ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ಚರ್ಚಾ ಸಮಯ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತು ಈ ಮುದ್ರಾ ಯೋಜನೆಯ ಬಗ್ಗೆ ಒಂದಿಷ್ಟು ಮಾಹಿತಿ ಜೊತೆಗೆ ಆರ್ಥಿಕತೆಯ ಮೇಲೆ ಯಾವ ರೀತಿಯಾಗಿ ಮುದ್ರಾ ಯೋಜನೆ ಪರಿಣಾಮವನ್ನು ಬೀರಿದೆ ಇದರ ಬಗ್ಗೆ ಸಂಪೂರ್ಣವಾಗಿ ಮಾತನಾಡ್ತಾ ಹೋಗೋಣ. ನಮ್ಮ ಜೊತೆ ಅತಿಥಿಗಳು ಕೂಡ ಇದ್ದಾರೆ, ಅವ್ರನ್ನ ನಾನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ನಮ್ಮ ಜೊತೆ ಆರ್ಥಿಕ ತಜ್ಞರಾಗಿರುವಂತಹ ವಿಶ್ವನಾಥ್ ಭಟ್ ಅವರು ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹಾಗೆಯೇ ಇನ್ನೊಬ್ಬ ಅತಿಥಿಗಳು ಕೂಡ ನಮ್ಮ ಜೊತೆ ಇದ್ದಾರೆ, ವಿಭಾಗೀಯ ಪ್ರಬಂಧಕರು, ಕೆನರಾ ಬ್ಯಾಂಕ್ ಎಂಎಸ್ಎಂಇ ಪ್ರಧಾನ ಕಚೇರಿಯ ಬೆಂಗಳೂರು, ಮಹದೇವ್ ಎಸ್ ಜೋಶಿ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ಕಾರ ಮೇಡಮ್.
ಒಂದು ಖುಷಿ ವಿಚಾರ ಏನು ಅಂತಂದ್ರೆ ಎರಡ್ ಸಾವಿರದ ಹದಿನೈದು ಏಪ್ರಿಲ್ ಎಂಟನೇ ತಾರೀಕು ಮುದ್ರಾ ಯೋಜನೆ ಅನ್ನೋದು ಜಾರಿಗೆ ಬಂತು. ಬರೋಬ್ಬರಿ ಹತ್ತು ವರ್ಷಗಳ ಕಾಲ ಆಯಿತು. ಇವಾಗ ಸಾಕಷ್ಟು ಜನರ ಕನಸು, ನಾನು ಕೂಡ ಒಬ್ಬ ಉದ್ಯಮಿ ಆಗಬೇಕು, ನನ್ನದು ಚಿಕ್ಕ ಪುಟ್ಟದಾಗಿರುವಂಥ ಒಂದು ಕಂಪನಿನ ತೆಗಿಬೇಕು ಅನ್ನುವಂಥವ್ರಿಗೆ ಇದು ದೊಡ್ಡ ದಾರಿದೀಪ ಆಗಿತ್ತು ಅಂದ್ರೆ ತಪ್ಪಾಗ್ಲಾರ್ದು ಸರ್. ಮೊದಲನೇ ಪ್ರಶ್ನೆ ಅಂದ್ರೆ, ಇಷ್ಟೆಲ್ಲವೂ ಕೂಡ ಇದ್ರೂ ಕೂಡ ಇನ್ನೂ ಕೆಲವರಿಗೆ ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿರುತ್ತೆ. ಒಬ್ಬ ನಮ್ಮ ಭಾರತದ ಅತಿ ಸಾಮಾನ್ಯ ಮನುಷ್ಯ, ಎಲ್ಲೋ ಹಳ್ಳಿಗಾಡಲ್ಲಿರುವಂಥವನು ಒಂದು ಉದ್ಯಮವನ್ನ ಪ್ರಾರಂಭ ಮಾಡಬೇಕು ಅಂತ ಅಂದ್ರೆ ನಿಮ್ಮ ಒಂದು ಬ್ಯಾಂಕಿಗೆ ಬಂದ್ರೆ ಯಾವ ರೀತಿಯಾಗಿರುವಂಥ ನಿಯಮಗಳನ್ನ ಅವನು ಫಾಲೋ ಮಾಡಬೇಕು ಅಂತ ಹೇಳ್ತೀರಾ? ಇನ್ನೂ ಕೆಲವು ಕಡೆ ಅದು ಎಷ್ಟೋ ಜನಕ್ಕೆ ಗೊತ್ತಾಗೋದಿಲ್ಲ, ಕನ್ಫ್ಯೂಸ್ ಆಗ್ತಾ ಇರ್ತಾರೆ.
ಫಸ್ಟ್ ಮೊದಲನೇದಾಗಿ ಅವರು ಜನ ಜನ ಹತ್ರ ಹೋಗೋಕ್ಕೆ ಇಷ್ಟ, ಬ್ಯಾಂಕಿಗೆ ಹೋಗೋಕ್ಕೆ ಇಷ್ಟಪಡಲ್ಲ.
ಹ್ಮ್
ಮ್ಯಾನೇಜರ್ ಏನು ಮಾಡ್ತಾರೇನೋ, ಮ್ಯಾನೇಜರ್ ಏನು ಪ್ರಶ್ನೆ ಕೇಳ್ತಾರೇನೋ, ಏನು ಡಾಕ್ಯುಮೆಂಟ್ಸ್ ಕೇಳ್ತಾರೇನೋ, ನನ್ನ ಹತ್ರ ಇದೇನೋ ಇಲ್ವೋ, ಅದು ಅವ್ರಿಗೆ ಮಾಹಿತಿ ಇರಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಯಾರೋ ಒಬ್ಬ ಮಧ್ಯವರ್ತಿಗಳು ಹಿಡ್ಕೊಂಡು ಹೋಗ್ತಾರೆ. ಅದು ಬೇಕಾಗಿಲ್ಲ. ನೇರವಾಗಿ ಬ್ಯಾಂಕ್ ಮ್ಯಾನೇಜರ್ ಹತ್ರ ಹೋಗಬೇಕು. ನಾನು ಈ ಥರ ಉದ್ಯೋಗ ಮಾಡ್ತಾಯಿದ್ದೀನಿ, ನನ್ನ ಉದ್ಯೋಗಕ್ಕೆ ಇದು ಅವಶ್ಯಕತೆ ಇದೆ. ಸಪೋಸ್ ನೀವೊಂದು ಟೈಲರಿಂಗ್ ಮಷಿನ್ ತೊಗೋಬೇಕು. ಟೈಲರಿಂಗ್ ಮಷಿನ್ಗೆ ಏನು ಬೇಕು? ಒಂದು ಟೈಲರಿಂಗ್ ಮಷಿನ್ ಬೇಕು, ಒಂದು ಬೇಕಾ ಅಥವಾ ಎರಡು ಬೇಕಾ? ಅಥವಾ ನಾನು ಒಂದು ಬ್ಯೂಟಿ ಪಾರ್ಲರ್ ಮಾಡ್ತೀನಿ, ಬ್ಯೂಟಿ ಪಾರ್ಲರ್ಗೆ ನನಗಿಂತ ವಸ್ತುಗಳು ಬೇಕು, ಪರಿಧಾನಗಳು ಬೇಕು, ನನಗೊಂದು ಚೇರ್ ಬೇಕು, ಒಂದು ಲೈಟ್ ಬೇಕು, ಒಂದಿಷ್ಟು ಕನ್ನಡಿ ಬೇಕು, ಇದಕ್ಕೇನು ನನಗೆ ಸಾಲ ಬೇಕಾದರೆ ನನಗೇನು ಕೊಡ್ತೀರಾ?
ಹ್ಮ್
ಈ ಥರ ನೀವು ಮಾಡೋ ಉದ್ಯೋಗ, ಅದರಲ್ಲಿರುವ ನಿಮ್ಗೆ ಪರಿಣಿತಿ, ಎಕ್ಸ್ಪೀರಿಯನ್ಸ್, ಅದನ್ನು ಆಧಾರ ಇಟ್ಕೊಂಡು ನನಗೆ ಇಷ್ಟು ಸಾಲ ಬೇಕು ಅಂತ ನಿಮಗೊಂದು ಐಡಿಯಾ ಇರಬೇಕು.
ಹ್ಮ್ ಹ್ಮ್
ಏನು ನನಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ, ಅಕಸ್ಮಾತ್ ನೀವು ಮೊದಲನೇ ಬಿಸ್ನೆಸ್ ಮಾಡ್ತಾಯಿದ್ರೆ, ಮುಂಚೆಯಿಂದ ಬಿಸ್ನೆಸ್ ಮಾಡ್ತಾಯಿದ್ರೆ ಅದನ್ನು ಕಂಟಿನ್ಯೂ ಮಾಡೋಕ್ಕೆ, ಅದನ್ನು ಎಕ್ಸ್ಪಾನ್ಷನ್ ಮಾಡೋಕ್ಕೆ ನೀವು ತೊಗೋಬೋದು.
ಹ್ಮ್ ಹ್ಮ್
ಅಕಸ್ಮಾತ್ ಮೊದ್ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ನಿಮಗೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇದ್ದು, ನಾನು ಈ ಉದ್ಯೋಗ ಮಾಡೋಕ್ಕೆ ಇಷ್ಟಪಡ್ತೀನಿ, ನನಗೆ ಈ ಉದ್ಯೋಗಕ್ಕೆ ಇಷ್ಟು ಅವಶ್ಯಕತೆಗಳಿದೆ, ಅದಕ್ಕೆ ಸಾಲ ಬೇಕು ಅಂತ ಕೇಳಿದರೆ ಮ್ಯಾನೇಜರ್ ಅವ್ರು ತಿಳಿಸಿ ಹೇಳ್ತಾರೆ, ನಿನಗೆ ಇಷ್ಟು ಸಾಲ ತೊಗೊಂಡ್ರೆ ಈ ಥರ ಉಪಯೋಗ ಆಗುತ್ತೆ ಅಂತ.
ಹ್ಮ್ ಹ್ಮ್
ಸಾಲಗಳಲ್ಲಿ ಎರಡು ಟೈಪ್ ಇದೆ, ಒಂದು ಟರ್ಮ್ ಲೋನ್ ಅಂತ, ಒಂದು ಓ ಡಿ ವರ್ಕಿಂಗ್ ಕ್ಯಾಪಿಟಲ್ ಅಂತ.
ಹ್ಮ್ ಹ್ಮ್
ವರ್ಕಿಂಗ್ ಕ್ಯಾಪಿಟಲ್ ಅಂದರೆ ನೀವು ಸಾಲ ಸರಕುಗಳಿಗೆ ಸಾಲ ತೊಗೊಂಡು ಅದನ್ನು ಬೆಳವಣಿಗೆ ಮಾಡಿ ಉತ್ಪಾದನೆ ಮಾಡಿ ಮಾರೋದು.
ಹ್ಮ್
ಸಪೋಸ್ ನೀವು ಬಟ್ಟೆ ತೊಗೊಂಡ್ರೆ ಅದನ್ನು ಹೊಲ್ದ್ಬಿಟ್ಟು ಡ್ರೆಸ್ ಮಾಡಿಬಿಟ್ಟು ಮಾರ್ತೀರಾ. ಸೊ ಇದು ಸ್ಟಾಕ್ ತೊಗೊಂಡ್ಬಿಟ್ಟು ಮಾರ್ತೀರಾ, ಅದು O D over draft.
ಹ್ಮ್ ಹ್ಮ್ ಹ್ಮ್
Term loan ಅಂದರೆ ಮಷಿನ್ ತೊಗೊಳ್ಳೋದು. ನನಗೆ ಹೊಲಿಗೆ ಮಷಿನ್ ಬೇಕು, ಆ ಮಷಿನ್ಗೆ ಏನು ಸಾಲ ತೊಗೊಳ್ತಿರಲ್ಲ ಅದು ಟರ್ಮ್ ಲೋನ್ ಅಂತಾರೆ. ಸೊ ಎರಡು ಟೈಪ್ ಲೋನ್ ಇರುತ್ತೆ. ಸೊ ನಿಮ್ಮ ಉದ್ಯೋಗದ ಆಧಾರದ ಮೇಲೆ ನಿಮ್ಮ ಅಂದರೆ ನಿಮಗೇನು ಅದರ ಅವಶ್ಯಕತೆ ಇದೆ ಅದರ ಮೇಲೆ ಸಾಲಗಳು ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಮೇನಾಗಿ ನೀವು ಭಾರತೀಯ ಅಥವಾ ಅನ್ನೋದಕ್ಕೆ ಅಥವಾ ನಿಮ್ಮ ಐಡೆಂಟಿಟಿ ಪ್ರೂಫ್ ಇರಬೇಕು.
ಹ್ಮ್ ಹ್ಮ್
ಅದಕ್ಕೆ ಆಧಾರ್ ಕಾರ್ಡೇ ಬೇಕು ಅಥವಾ ಪ್ಯಾನ್ ಕಾರ್ಡೇ ಬೇಕು ಆ ಥರ ಇಲ್ಲ. ನಿಮ್ಮ ಹತ್ರ ಏನಿದೆ ಅದು, ನರೇಗಾ ಕಾರ್ಡ್ ಇರ್ಬೋದು, ಗ್ರಾಮ ಪಂಚಾಯತಿ ಕಾರ್ಡ್ ಇರ್ಬೋದು, ಯಾವುದಾದ್ರೂ ಗೌರ್ಮೆಂಟ್ನವರು ಹೇಳಿದಂಥ ಹದಿನಾರು ಒ ವಿ ಡಿ ಅಂತ ಹೇಳ್ತಾರೆ, ಅಫಿಷಿಯಲ್ ವ್ಯಾಲಿಡ್ ಡಾಕ್ಯುಮೆಂಟ್ಸ್ ಅಂತ.
ಹ್ಮ್
ಅದರಲ್ಲಿ ಯಾವುದಾದ್ರೂ ಒಂದು ಇದ್ರೆ ತೊಗೊಂಡೋಗಿ, ಸರ್ ನನ್ನ ಹತ್ರ ಈ ರೀತಿ ಡಾಕ್ಯುಮೆಂಟ್ ಇದೆ, ನನಗೆ ಲೋನ್ ಬೇಕು ಅಂತ ಕೇಳಿದಾಗ ಎಂತಹ ಅತಿ ಅನಕ್ಷರಸ್ಥ ಅಂದರೆ ಬೆ ಆರ್ಥಿಕತೆಗೆ ಅನಕ್ಷ ಅನಕ್ಷರಸ್ಥ, ಓದು ಓದು ಬರೋದಲ್ಲ, ಗೊತ್ತಿಲ್ಲ ಅಂದರೂ ಕೂಡ ಬ್ಯಾಂಕ್ನವ್ರು ಹೇಳ್ಕೊಡ್ತಾರೆ, ನೀನು ಈ ಸಾಲ ತೊಗೋಬೇಕಂದ್ರೆ ನಿನಗೆ ಇಂಥ ಡಾಕ್ಯುಮೆಂಟ್ಸ್ ಬೇಕು. ಡಾಕ್ಯುಮೆಂಟ್ಸ್ ಅಂದರೆ ಏನು?
ಹ್ಮ್ ಹ್ಮ್
ಟರ್ಮ್ ಲೋನ್ ತೊಗೋಬೇಕಾದ್ರೆ ನಿನಗೆ ಕೊಟೇಶನ್ ಬೇಕು, ಯಾವ ಯಾವ ಮಷಿನ್ ತೊಗೊಳ್ತೀಯಾ, ಅದನ್ನ ಎಲ್ಲಿ ಇಡ್ತೀಯಾ, ಅದು ಇಡೋಕ್ಕೆ ಜಾಗ ಇದೆಯಾ ಇಲ್ವಾ, ಈ ಥರದ ಸಿಂಪಲ್ ಪ್ರಶ್ನೆಗಳನ್ನ ಕೇಳ್ತಾರೆ.
ಹ್ಮ್
ಆದಷ್ಟು ಜನಕ್ಕೆ ಸಿಂಪಲ್ಲಾಗಿ ಅದು ಏನೋ ಕಾಂಪ್ಲಿಕೇಟೆಡ್ ಮಾಡಲ್ಲ, ಸಿಂಪಲ್ ಪ್ರಶ್ನೆಗಳು ಕೇಳ್ತಾರೆ. ಅದರಲ್ಲಿ ನೀವು ಮಾಹಿತಿ ಕೊಡ್ತಾ ಹೋದರೆ ಅವ್ರಿಗೆ ಗೊತ್ತಾಗುತ್ತೆ ನೀವು ಬಿಸ್ನೆಸ್ ಬಗ್ಗೆ ಎಷ್ಟು ಇಂಟ್ರೆಸ್ಟ್ ಇದೆ, ನೀವು ಮುಂಚೆ ನಿಮಗೆ ಎಕ್ಸ್ಪೀರಿಯನ್ಸ್ ಎಷ್ಟಿದೆ, ಇದನ್ನು ಆಧಾರ ಇಟ್ಕೊಂಡು ಅವರು ನಿಮ್ಗೆ ಸಾಲ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ನಾನು ಜನಕ್ಕೆ ಒಂದು ಈ ಮಾಧ್ಯಮದ ಮೂಲಕ ಹೇಳೋದು ಏನಂದರೆ, ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ. ಬ್ಯಾಂಕಲ್ಲಿ ನಿಮ್ಮದು ಅಕೌಂಟ್ ಓಪನ್ ಆದರೆ ನಿಮ್ಮ ಬ್ಯಾಂಕ್ ಒಳಗೆ ಹೋಗಿ ಧೈರ್ಯ ಬರುತ್ತೆ, ಮ್ಯಾನೇಜರ್ ಮಾತಾಡ್ಸೋಕೆ ಧೈರ್ಯ ಬರುತ್ತೆ.
ಹ್ಮ್ ಹೌದು.
ಅಲ್ಲಿಂದ ನಿಮ್ಮ ಒಂದು ಪ್ರ ಟ್ರಾನ್ಸಾಕ್ಷನ್ ಶುರು ಮಾಡ್ಬೋದು ನೀವು.
ಹ್ಮ್
ಮೊದಲನೇ ಹೋಗಿ ಲೋನ್ ಕೇಳ್ತೀನಿ ನನ್ನ ಅಕೌಂಟ್ ಇಲ್ಲ ಅಂದರೆ ನಿಮ್ಗೊಂಥರ ಹೆದರಿಕೆ ಇರುತ್ತೆ. ಬಟ್ ಹೆದರೋ ಅವಶ್ಯಕತೆ ಇಲ್ಲ. ಯಾವುದೇ ಬ್ಯಾಂಕಿಗೆ ಹೋದ್ರೂ ಜನ ಸಾಲ ಕೊಡ್ತಾರೆ, ಬ್ಯಾಂಕ್ಗಳಿರೋದೇ ಸಾಲ ಕೊಡೋಕ್ಕೆ.
ಹ್ಮ್
ಸೊ ಅದ್ರ ಬಗ್ಗೆ ಏನು ಯೋಚನೆ ಬೇಡ, ಧೈರ್ಯದಿಂದ ಹೋಗಿ ನಿಮಗೆ ಏನು ಯಾವ ಸಬ್ ಇದಕ್ಕೆ ಬಿಸ್ನೆಸ್ಗೆ ಸಾಲ ಬೇಕು ಅನ್ನೋದು ಕೇಳಿದರೆ ಅವರು ಅದಕ್ಕೆ ಮಾರ್ಗದರ್ಶನ ಅವರೇ ಕೊಡ್ತಾರೆ.
ಅಂದರೆ ಸರಿಯಾಗಿರುವಂಥ ಮಾಹಿತಿಗಳನ್ನ ನಾವು ಬ್ಯಾಂಕ್ನವ್ರಿಗೆ ಕೊಟ್ಟರೆ ಖಂಡಿತವಾಗ್ಲೂ ಸಾಲ ಸಿಗುತ್ತೆ ಅಂತ ಹೇಳ್ತೀರಿ.
ಖಂಡಿತ ಮೇಡಮ್. ನೀವು ಡಾಕ್ಟರ್ ಹತ್ರ ಹೋದಾಗ ಹೇಗೆ ಯಾವ ಥರ ಹೇಳ್ತೀರೋ, ನನಗೆ ಈ ರೋಗ ಇದೆ ಅಂತ ಹೇಳಿದರೆ ಅದಕ್ಕೇನು ಮದ್ದು ಕೊಡ್ತಾರೋ ಆ ಥರ ನಾವು ನಾವು ಈ ಥರ ಬಿಸ್ನೆಸ್ ಮಾಡ್ತೀನಿ ಅಂದರೆ ಅದಕ್ಕೆ ಏನು ಸಾಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ಡಾಕ್ಯುಮೆಂಟ್ಸ್ ತುಂಬ ಏನಿರಲ್ಲ, ಸಿಂಪಲ್. ನಿಮ್ಮ ಕೊಟೇಶನ್ನು, ನಿಮ್ಮದೊಂದು ಆಧಾರ್ ಕಾರ್ಡು ಅಥವಾ ಪ್ಯಾನ್ ಕಾರ್ಡು ಏನೋ ಒಂದು, ಜೊತೆಗೆ ನಿಮ್ಮದೊಂದು ಏನು ಬ್ಯಾಂಕ್ ಸ್ಟೇಟ್ಮೆಂಟು ಮಿನಿಮಮ್ ಆಗಿ ಕೇಳ್ತಾರೆ.
ಹ್ಮ್ ಎಕ್ಸ್ಪೀರಿಯನ್ಸ್ ಲೆಟ್ರ್ ಕೂಡ ಬೇಕಾಗತ್ತೆ ಅನ್ಸುತ್ತಾ ಅಲ್ವಾ?
ಎಕ್ಸ್ಪೀರಿಯನ್ಸ್ ಲೆಟರ್ ಬೇಕಾಗಿಲ್ಲ ಮೇಡಮ್, ನಾವು ಮಾತುಗಳಲ್ಲೇ ಕೇಳ್ಕೊಂಡ್ಬಿಡ್ತೀವಿ, ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಇಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಎಕ್ಸ್ಪೀರಿಯನ್ಸ್ ಏನು ಬೇಕಾಗಿಲ್ಲ. ನೀವು ಬಿಸ್ನೆಸ್ ಮಾಡೋಕ್ಕೆ ಉತ್ಸುಕತೆ ಇರಬೇಕು, ನಿಮಗೆ ಸ್ವಲ್ಪ ಅಂಡ್ ಅಲ್ಪ ಸ್ವಲ್ಪ ನಾಲೆಜ್ ಇರಬೇಕು, ಮಾಹಿತಿ ಇರಬೇಕು, ಸ್ವಲ್ಪ ಮಾಹಿತಿ ಇರಬೇಕು, ಅಷ್ಟಿದ್ದರೆ ಸಾಕಾಗುತ್ತೆ.
ಅದ್ರ ಬಗ್ಗೆ ಮಾಹಿತಿ ಇರಬೇಕು. ಹ್ಮ್ ಹ್ಮ್
ಯಾಕೆಂದರೆ ಎಲ್ಲರ ಹತ್ರ ಎಕ್ಸ್ಪೀರಿಯನ್ಸ್ ನಾಲೆಜ್ ಸರ್ಟಿಫಿಕೇಟ್ ಇರಲ್ಲ.
ಹೌದು.
ಈಗ ಒಬ್ಬ ಗ್ಯಾರೇಜಲ್ಲಿ ಮೆಕ್ಯಾನಿಕಲ್ ಕೆಲಸ ಮಾಡ್ತಾನೆ, ಅವ್ನು ಸರ್ಟಿಫಿಕೇಟ್ ಎಲ್ಲಿ ಕೊಡ್ತಾರೆ, ಯಾರು ಕೊಡ್ತಾರೆ?
ಹಾಂ ಹ್ಮ್ ಹ್ಮ್ ಓಕೆ.
ಬಟ್ ಅವನಲ್ಲಿ ಮೂರು ವರ್ಷ ಮಾಡಿದರೆ ಅವನು ಹೊಸ ಗ್ಯಾರೇಜ್ ತಗೋಬೋದು ತಂದೆ.
ಇನ್ನು ವಿಶ್ವನಾಥ್ ಸರ್, ಮುಖ್ಯವಾಗಿ ನಾನು ಹೇಳ್ತಾ ಇದ್ದೆ ಹತ್ತು ವರ್ಷಗಳಿಂದ ಅಂದರೆ ಒಂದು ದಶಕ ಕಳೆದು ಹೋಯಿತು ಮುದ್ರಾ ಯೋಜನೆ ಬಂದು ಅಂತ ಹೇಳಿ. ಮುದ್ರಾ ಯೋಜನೆ ಬಂದ ಬಳಿಕ ಭಾರತದ ಆರ್ಥಿಕತೆ ಯಾವ ರೀತಿಯಾಗಿದೆ, ಅದಕ್ಕಿಂತ ಮುಂಚಿತವಾಗಿ ಹೇಗಿತ್ತು, ಯಾವ ಪ್ರಮಾಣದಲ್ಲಿ ಸುಧಾರಣೆಯನ್ನು ಕಂಡಿದೆ ಅಂತ ನೀವು ಹೇಳ್ತೀರಿ?
ಎರಡು ಸಾವಿರದ ಹದಿನಾಲ್ಕರ ಮೇ ತಿಂಗಳಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ದೇಶದ ಪ್ರಧಾನಿಯಾದರು.
ಹ್ಮ್
ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ ಹೊತ್ತಿಗೆ ನಾನು ಅಧಿಕೃತವಾದ ಅಂಕಿಅಂಶಗಳನ್ನು ಆಧರಿಸ್ಕೊಂಡು ಹೇಳ್ತಿರೋದು, ಭಾರತ ದೇಶದಲ್ಲಿ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಜನ ಬಿಲೋ ಪಾವರ್ಟಿ ಲೈನ್ ಹಾಗೂ ಬಹು ಆಯಾಮದ ಬಡತನ, ಒಂದು ಕಡು ಬಡತನ, ಇನ್ನೊಂದು ಬಹು ಆಯಾಮದ ಬಡತನ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಕಡು ಬಡತನ ಅಂದರೆ ಎರಡು ತೂಟಕ್ಕೂ ಸಹ ಕಷ್ಟಪಡ್ತಿರ್ತಾರೆ, ಆ ಥರ ಜನ ಸಾಕಷ್ಟಿದ್ರು.
ಹ್ಮ್
ಅದಕ್ಕಿಂತ ಜಾಸ್ತಿ ಒಂದು ಬಹು ಆಯಾಮದ ಬಡತನ ಅಂದರೆ ಊಟಕ್ಕೆ ತೊಂದರೆ ಇಲ್ಲ, ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ನನ್ನ ಕೈಲಿ ದುಡ್ಡಿಲ್ಲ, ನನಗೆ ಊಟಕ್ಕೆ ತೊಂದರೆ ಇಲ್ಲ, ಮನೆ ಬಾಡಿಗೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್
These are all real challenges, but ಊಟಕ್ಕೆ ತೊಂದರೆ ಇರೋದಿಲ್ಲ.
hmm
ಈ this is called multi dimensional poverty, ಅಂದರೆ ಬಹು ಆಯಾಮದ ಬಡತನ. ಈ ಥರದ ಸಮಸ್ಯೆಗಳು ನೂರಕ್ಕೆ ಇಪ್ಪತ್ತೈದು ಭಾಗದ ಜನಕ್ಕೆ ಈ ಥರದ ಸಮಸ್ಯೆ ಇತ್ತು. ಕಡು ಬಡತನ ಉಂಟಲ್ಲ, ಅದು ನಿಮಗೆ ಗೊತ್ತಿದೆ, ಈಗ ಆ ಸಮಸ್ಯೆ ಬಗೆಹರಿದಿದೆ. ಯಾವಾಗ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ ಅಂತ ತಂದು ಒಂದು ಎಂಬತ್ತೆರಡು ಕೋಟಿ ಜನಗಳಿಗೆ ಪ್ರತಿ ತಿಂಗಳು ಐದು ಕೆ ಜಿ ಅಕ್ಕಿಯನ್ನು ಅಥವಾ ಗೋಧಿಯನ್ನು ಕೊಡೋ ಒಂದು ಯೋಜನೆ ತನ್ನಂತರದಲ್ಲಿ ಭಾರತ ದೇಶದಲ್ಲಿ ಕಡುಬಡತನ ಸಂಪೂರ್ಣವಾಗಿ ಮೂಲೋತ್ಪಾಟನೆಯಾಗಿದೆ. But what about multi dimensional poverty, ಅಂದರೆ ಬಹು ಆಯಾಮದ ಬಡತನ?
hmm
This is where Mudra Yojana comes into picture.
ಹ್ಮ್
ಇದರ ಮೂಲ ಉದ್ದೇಶ ಏನು ಅಂತ ಹೇಳಿದರೆ, ಮೊದಲನೆಯದಾಗಿ ಜನರಿಗೆ ಸ್ವಾವಲಂಬಿ ಬದುಕಲಿಗೆ ಒಂದು ಉತ್ತೇಜನ ಕೊಡುವಂತಹದ್ದು. ಸ್ವಾವಲಂಬಿ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು ಅಂತ.
ಹ್ಮ್ ನಿಲ್ಲಬೇಕು.
ಅಂದರೆ ಅವರಿಗೆ ಆದಾಯ ಸಿಗಬೇಕು.
ಹ್ಮ್
ಯಜಮಾನರಿಗೆ ಆದಾಯ ಇರುತ್ತೆ, ಬಟ್ ಖಾಸಗಿಲಿ ವರ್ಕ್ ಮಾಡ್ತಿರ್ತಾರೆ, ಮನೇಲಿ ತಂದೆ ತಾಯಿ ಮಕ್ಕಳು ಎಲ್ಲ ಇರ್ತಾರೆ, ಸಾಕಾಗೋದಿಲ್ಲ. ಮನೇಲಿ ಹೆಂಗಸರಿಗೂ ಒಂದು ಕೆಲಸ ಸಿಕ್ಬಿಟ್ರೆ, ಕೆಲಸ ಅಂದರೆ ಅವರೇ ಸ್ವಾವಲಂಬಿ ಬದುಕು ನಡೆಸ್ಲಿಕ್ಕೆ ಅನುಕೂಲ ಆದರೆ ಪೂರಕವಾಗಿರುತ್ತೆ.
ಹ್ಮ್
ಇನ್ನು ಜನರಿಗೆ ಉದ್ಯೋಗ, ಎಜುಕೇಷನ್ ಮುಗಿಸ್ಕೊಂಡು ಬಂದಿರ್ತಾನೆ, ಕೆಲಸ ಸಿಗೋದಿಲ್ಲ. ಅಂಥದ್ರಲ್ಲಿ ಅವನಾಗೆ ಒಬ್ಬ ಉದ್ದಿಮೆದಾರನಾಗ್ಲಿಕ್ಕಾದರೆ ಈ ಎಲ್ಲ ಕಾರಣಗಳಿಗೂ ಸಹ ಯಾವುದೇ ದೃಷ್ಟಿಯಿಂದ ನೋಡಿದ್ರು ಸಹ ಮುದ್ರಾ ಯೋಜನೆ ತುಂಬ ಸೂಟಬಲ್ ಆಗಿದೆ. ಇದರ ಒಂದು ವಿಶೇಷ ಏನು ಅಂದರೆ, ಕಾರ್ಪೊರೇಟ್ಗಳಿಗೆ ಕೊಡೋದಿಲ್ಲ ಈ ಸಾಲವನ್ನು.
ಹ್ಮ್ ಹ್ಮ್
ಎರಡನೇದಾಗಿ ಕೃಷಿ ಕ್ಷೇತ್ರಕ್ಕೆ ಕೊಡೋದಿಲ್ಲ.
ಹೌದು,
ಕೊಡಬಾರ್ದು ಅಂತಲ್ಲ, ಆ ಕ್ಷೇತ್ರಕ್ಕೆ ಆದ್ಯತಾ ಕ್ಷೇತ್ರ ಅಂತ ಸಪರೇಟಾಗಿ ಇಟ್ಬಿಟ್ಟಿದ್ದಾರೆ.
ಬೇರೆ ರೀತಿಯಾಗಿರುವಂತಹ ಹಾ
ಆದ್ದರಿಂದ ಮುದ್ರಾ ಯೋಜನೆ ಅಂದರೆ ಕೃಷಿಯೇತರ ಮತ್ತು ಕಾರ್ಪೊರೇಟ್ ಏತರ ಇರುವಂತಹ ಜನಗಳಿಗೆ ಸ್ವಾವಲಂಬಿ ಬದುಕು ನಡೆಸಲಿಕ್ಕೆ ಆದಾಯವನ್ನು ತೆಗೆದುಕೊಳ್ಳೋಕ್ಕೋಸ್ಕರ, ಅಂದರೆ ಕುಟುಂಬಗಳಿಗೆ ಜೊತೆಯಲ್ಲಿ ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ತಂದಿರುವಂತಹ ಯೋಜನೆ ಇದು.
ಏತರ ಹ್ಮ್ ಹ್ಮ್ ಹ್ಮ್
ಇಲ್ಲಿ ತನಕ ಸಾಕಷ್ಟು ಯಶಸ್ಸನ್ನು ಪಡೆದಿದೆ ಜನಗಳಿಗೆ. ಸಾರಿ, ಪ್ರಧಾನಮಂತ್ರಿ ಲೋನ್ ಸ್ಯಾಂಕ್ಷನ್ ಎಷ್ಟು ಖಾತೆಗಳಿಗೆ ಕೊಟ್ಟಿದ್ದಾರೆ ಅಂದರೆ, ಆವಾಗ ಕೊಟ್ಟಿದ್ದು ಮೂರು ಪಾಯಿಂಟ್ ನಾಲ್ಕು ಎಂಟು ಕೋಟಿ, ಈಗ ನಾಲ್ಕು ಪಾಯಿಂಟ್ ಏಳು ಒಂಬತ್ತು ಕೋಟಿ, ನಾಲ್ಕು ಕೋಟಿ ಎಪ್ಪತ್ತೊಂಬತ್ತು ಲಕ್ಷದ ನಲವತ್ತೆಂಟು ಸಾವಿರದ ಮುನ್ನೂರ ಇಪ್ಪತ್ತು ಖಾತೆಗಳಿಗೆ, ಅಂದರೆ ಲೋನ್ ಖಾತೆಗಳಿಗೆ ಕೊಟ್ಟಿದ್ದಾರೆ. ಅಮೌಂಟ್ ಎಷ್ಟು ಕೊಟ್ಟಿದ್ದೀರಿ ಅಂತ ಕೇಳಿದರೆ, ಆವಾಗ ಒಂದು ಲಕ್ಷದ ಮೂವತ್ತೇಳು ಸಾವಿರದ ನಾನ್ನೂರ ನಲವತ್ತೊಂಬತ್ತು ಕೋಟಿ, ಈ ಸಲ ಐದು ಲಕ್ಷದ ಎರಡು ಸಾವಿರ, ಅಂದರೆ ಆಲ್ಮೋಸ್ಟ್ ನಾಲ್ಕು ಪಟ್ಟಾಗಿದೆ ಮೇಡಮ್.
ಹ್ಮ್ ಹ್ಮ್ ಹತ್ತು ವರ್ಷದಲ್ಲಿ.
ಎಷ್ಟು ವರ್ಷದಲ್ಲಿ? ಕೇವಲ ಹತ್ತು ವರ್ಷದಲ್ಲಿ ಇದು ಮಂಜೂರಾಗಿರೋದು. ಆ್ಯಕ್ಚುಲಿ ಹಣವನ್ನು ಎಷ್ಟು ರಿಲೀಸ್ ಮಾಡಿದ್ದಾರೆ ಅಂತ ಕೇಳಿದ್ರೆ, ಆವಾಗ ಒಂದು ಲಕ್ಷದ ಮೂವತ್ತೆರಡು ಸಾವಿರ ಕೋಟಿ ರಿಲೀಸ್ ಮಾಡಿದರು, ಈಗ ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರ ಕೋಟಿ, ಆಲ್ಮೋಸ್ಟ್ ಫೋರ್ ಟೈಮ್ಸ್. ಇದರ ಪರಿಣಾಮ ಏನ, ಇದರಲ್ಲಿ ವಿತರ ಭಾಗವನ್ನು ರಾಮ್ ಹೇಳ್ತಾರೆ. ಈಗ ಪರಿಣಾಮ ಏನಾಗಿದೆ ಇದರಿದ್ದು ಅಂತ ಕೇಳೋದಾದರೆ, ಮೊದಲನೆಯದಾಗಿ ನಾನು ಹೇಳಿದೆ ಆವಾಗ ಈ ಕಡುಬಡತನ ಅನ್ನುವಂತಹದ್ದು ಮೂಲೋತ್ಪಾಟನೆಯಾಗಿದೆ. ಇದು I M F ವರದಿ ಸಹ ಬಂದಿದೆ, ಸರ್ಕಾರ ಎಂಬತ್ತೆರಡು, ಅದು ಬೇರೆ. ಮಲ್ಟಿ ಡೈಮೆನ್ಷನಲ್ ಪಾವರ್ಟಿ ಹೇಗೆ ಹೋಗಿದೆ ಅಂದರೆ, ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರಲ್ಲಿ ಭಾರತ ದೇಶದಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ಕೋಟಿ ಜನ, I repeat this, more than twenty four crore people ಈ ಬಹು ಆಯಾಮದ ಬಡತನದಿಂದ ಹೊರಗಡೆ ಬಂದಿದ್ದಾರೆ.
hmm hmm
ಈ ವರದಿ ಯಾರದ್ದು ಅಂದರೆ ಇದು ಸರ್ಕಾರದ್ದಲ್ಲ, Reserve Bank of India K L E M S ಅಂತ ಹೇಳಿ ಒಂದು ವರದಿಯನ್ನು, ಅಂದರೆ ಡೇಟಾ ಕಲೆಕ್ಟ್ ಮಾಡಿ ಕೊಟ್ಟಿರುವಂತಹದ್ದು.
ಅಪ್ಪ. ಹ್ಮ್ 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 ಹ್ಮ್
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕರ ರಿಸರ್ವ್ ಬ್ಯಾಂಕಿನ ವರದಿಯ ಪ್ರಕಾರ ಭಾರತ ದೇಶದಲ್ಲಿ ಬಹು ಆಯಾಮದ ಬಡತನ ಅಂತ ಏನು ಕರಿತೀವಿ, ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ ಇಪ್ಪತ್ತ ನಾಲ್ಕು ಕೋಟಿಗಿಂತಲೂ ಹೆಚ್ಚು ಜನ ಹೊರಗೆ ಬಂದಿದ್ದಾರೆ, thanks to Mudra ಯೋಜನೆ.
ಹೌದು, ಖಂಡಿತ.
ಇದೊಂದೇ. ಎರಡನೇದಾಗಿ, ಯಾಕಂದ್ರೆ ಇಪ್ಪತ್ನಾಲ್ಕು ಕೋಟಿ ಜನಗಳಿಗೆ ನಿಮಗೆ ಖಾಸಗಿ ಸರ್ಕಾರ ಅಷ್ಟೆಲ್ಲ ಉದ್ಯೋಗ ಸೃಷ್ಟಿ ಆಗ್ಲಿಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಉದ್ಯೋಗ ಎಷ್ಟು ಸೃಷ್ಟಿಯಾಗಿದೆ ಅಂತ ಕೇಳೋದಾದರೆ, ಈ ಒಂದು ಹದಿನಾಲ್ಕು ಹತ್ತು ವರ್ಷದಲ್ಲಿ, ಯಾಕಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕಕ್ಕೆ, ನಾನು ಹೇಳ್ತಿರೋದು ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾರ್ಚಿಗೆ ಹದಿನಾರು ಕೋಟಿ ಜನಗಳಿಗೆ ಉದ್ಯೋಗ ಸೃಷ್ಟಿಯಾಗಿದೆ. ಸರ್ಕಾರ ಅಷ್ಟು ತಾನೇ ಉದ್ಯೋಗ ಸೃಷ್ಟಿಯಾಗಿದೆಯಾ? ಅಲ್ಲ. ಇದು ಮುದ್ರಾ ಯೋಜನೆ, ಅವರು ಸಹ ಸ್ವಾವಲಂಬಿ ಬದುಕೆ ನಡೆಸ್ಕೊಂಡಿದ್ದಾರೆ. ತಾವು ಒಬ್ಬರೇ ಅಲ್ಲ, ಎಂಪ್ಲಾಯಿ ಅಂತ ಉದ್ಯೋಗ ಹುಡ್ಕೊಂಡು ಹೋಗೋರು ಅವರಿಗೆ ಇವತ್ತಿನ ದಿನ ಹಿಂದೆ ಹತ್ತು ಲಕ್ಷ ಇತ್ತು, ಐವತ್ತು ಸಾವಿರ ಆರಂಭಗೊಂಡು ಹತ್ತು ಲಕ್ಷ ತನಕ ಇತ್ತು.
ಹ್ಮ್
ನಿಮಗೆ ಕಿಶು ಅವರನ್ನ ಹೇಳ್ತಾರೆ ಮುಂದೆ, ಕಿಶು ಅಂತ ಹೇಳಿ, ಶಿಶು, ಕಿಶು, ಆಮೇಲೆ ತರುಣ್ ಅಂತ, ಈಗ ತರುಣ್ ಪ್ಲಸ್ ಅಂತ ಬೇರೆ ಮಾಡಿದ್ದಾರೆ, ಇಪ್ಪತ್ತು ಲಕ್ಷ ರೂಪಾಯಿ ತನಕ.
ಹೌದು, ಶಿಶು ಕಿಶೋರ್ ತರುಣ್ ಅಂತ. ಹೌದು. ಹ್ಮ್
ನನಗೊಂದು ಕೆಲಸ ಸಿಕ್ಕಿದ್ರೆ ಸಾಕು ಅಂತ ಹೇಳುವಂಥ ಯುವಕರು ಇವತ್ತಿನ ದಿನ ಅವರೇ ಒಂದು ಐದು ಜನರಿಗೆ ಕೆಲಸ ಕೊಡೋ ಮಟ್ಟಕ್ಕೆ ಬಂದಿದ್ರಿಂದ ಮೇಡಮ್, ಕಳೆದ ಹತ್ತು ವರ್ಷದಲ್ಲಿ ಹದಿನಾರು ಕೋಟಿ ಉದ್ಯೋಗಗಳ ಸೃಷ್ಟಿಯಾಗಿದೆ. ಇದರ ಮೂಲ ಕ್ರೆಡಿಟ್ ಯಾವುದಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಬಹುಶಃ ಮುದ್ರಾ ಯೋಜನೆ ಹೋಗಬೇಕು ಅಂತ ನನ್ನ ಅಭಿಪ್ರಾಯ.
ಖಂಡಿತವಾಗ್ಲು, ಯಾಕಂದ್ರೆ ಉದ್ಯಮಿಗಳನ್ನ ಹುಟ್ಟಾಕುವಂಥದ್ದು ಕೂಡ ಅಷ್ಟು ಸುಲಭವಾಗಿರುವಂತಹ ಮಾತೇನೂ ಅಲ್ಲ.
ಹೌದು.
ಸರ್ ಹೇಳ್ತಾ ಇದ್ರು ಹಾಗೇನೆ ಯಾವ ರೀತಿಯಾಗಿರುವಂತಹ ಅಲ್ಲಿ ಯೋಜನೆಗಳು, ಸಬ್ ಯೋಜನೆಗಳಿದೆ ಅಂತ. ಶಿಶು, ಕಿಶೋರ್, ತರುಣ್, ಹಾಗೇನೆ ಇತ್ತೀಚೆಗೆ ಆಗಿರುವಂಥ ತರುಣ್ ಪ್ಲಸ್ ಅಂತ.
ಕಿಶೋರ್, ತರುಣ್, ಈಗ ತರುಣ್ ಪ್ಲಸ್ ಆಗಿದೆ.
ಹೆಚ್ಚಾಗಿ ನಮ್ಮಲ್ಲಿ ಯಾವ ರೀತಿಯಾಗಿರುವಂಥ ಲೋನ್ಗಳನ್ನ ಜನರು ಪಡೆದುಕೊಳ್ತಾ ಇದ್ದಾರೆ?
ಅಂಕಿ ಮಾಹಿತಿಗಳ ಮಾಹಿತಿಗಳ ಪ್ರಕಾರ ವಿಶ್ವನಾಥ್ ಸರ್ ಏನು ಹೇಳಿದರು, ಅಷ್ಟೊಂದು ಮಾಹಿತಿಗಳ ಹತ್ರ ಇಲ್ಲ.
ಹ್ಮ್
ಬಟ್ ಪ್ರಾರಂಭದಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಬಹಳಷ್ಟು record as per bank Canara bank record ಪ್ರಕಾರ ಸಾಕಷ್ಟು ಲೋನ್ಗಳನ್ನು ನಾವು ಶಿಶು ಕೊಟ್ವಿ.
ಹ್ಮ್ ಹ್ಮ್
ಯಾಕಂದರೆ ಜನತ್ರ ಅವಾಗ ಸಾಲ ತಗೋಬೇಕು ಅನ್ನೋದು ಅಥವಾ ಮುದ್ರಾದಲ್ಲಿ ಸಾಲ ಸಿಗುತ್ತೆ ಅಂತ ಗೊತ್ತಿದ್ರು, ಆಮೇಲೆ ಎಷ್ಟು ತೊಗೋಬೇಕಂತ ಗೊತ್ತಿರಲಿಲ್ಲ. ಯಾಕಂದರೆ ಬ್ಯಾಂಕಿಗೆ ಹೋಗ್ಬಿಟ್ಟು ಸಾಲ ತೊಗೊಂಬಿಟ್ರೆ ಆಮೇಲೆ ಕಟ್ಟಬೇಕಲ್ಲ, ನಾನು ಸಾಲ ಮರುಪಾವತಿ ಮಾಡದೇ ಇದ್ದರೆ ಡಿಫಾಲ್ಟರ್ ಆಗಿಬಿಡ್ತೀನಿ, ಆ ಥರ ನನ್ನ ಹೆಸರು ಕೆಟ್ಟೋಗ್ಬಾರ್ದು ಊರಲ್ಲಿ.
ಹೌದು. ಹ್ಮ್
ಅದಕ್ಕೆ ಏನು ಮಾಡಿದ್ರು, ಸ್ವಲ್ಪ ಕಡಿಮೆ ಅಮೌಂಟ್ ತೊಗೊಂಡ್ರು, ಐವತ್ತು ಸಾವಿರ ತೊಗೊಂಡ್ರು.
ಹ್ಮ್
ಒಂದು ಸಲ ಬಿಸ್ನೆಸ್ ಸೆಟಪ್ ಆದಮೇಲೆ ಹೌದು ನಾನು ಇದನ್ನು ಮಾಡಬಲ್ಲೆ, ಇದನ್ನು ಬೆಳೆಸಬಲ್ಲೆ ಅಂತ ಗೊತ್ತಾದಮೇಲೆ ಶಿಶು ಮುದ್ರಾ ಲೋನನ್ನು ಕ್ಲೋಸ್ ಮಾಡಿ ಅದನ್ನು ಮರುಪಾವತಿ ಮಾಡಿ ನೆಕ್ಸ್ಟ್ ಏನು ಮಾಡಿದರು, ಕಿಶೋರಿಗೆ ಬಂದರು.
ಹ್ಮ್ ಹ್ಮ್
ಕಿಶೋರ್ ಲೋನ್ ತೊಗೊಂಡು ಅಂದರೆ ಐವತ್ತು ಸಾವಿರದಿಂದ ಐದು ಲಕ್ಷ ದೊಡ್ಡ ಮಟ್ಟದಲ್ಲಿ ಸ್ವಲ್ಪ ನೀವು ಅಂದರೆ ಚಿಕ್ಕ ಮಟ್ಟದ ಚಿಕ್ಕ ಪ್ರಮಾಣಕ್ಕಿಂತ ದೊಡ್ಡ ಮಟ್ಟದಲ್ಲಿ ನೀವು ಬಿಸ್ನೆಸ್ಸನ್ನು ಎಕ್ಸ್ಪಾನ್ಷನ್ ಮಾಡ್ಬೋದು ಅಂತ.
ಹ್ಮ್ ಹ್ಮ್
ಅಥವಾ ಸ್ಟಾರ್ಟಿಂಗ್ ಮಷೀನೇ ಕಾಸ್ಟೇ ನಿಮ್ಗೆ ಎರಡು ಲಕ್ಷ ಇದ್ದರೆ ಶಿಶು ಕಾರಣ ಕೆಲಸಕ್ಕೆ ಬರಲ್ಲ, ಅವಾಗ ನಿಮಗೆ ಜಾಸ್ತಿ ಅಮೌಂಟ್ ಬೇಕಾಗುತ್ತೆ. ಸೊ ಅವಾಗ ಜನ ಏನು ಮಾಡಿದರು, ಶಿಶುಗೆ ಕಿಶು ಶಿಶುವಿಂದ ಕಿಶೋರ್ಗೆ ಶಿಫ್ಟ್ ಆದರು.
ಸರ್ ಹಾಂ ಹ್ಮ್
ಆವಾಗ ಐದು ಲಕ್ಷ ತೊಗೊಂಡು ನಾನು ಸಾಲ ಕಟ್ತೀನಿ, ಕಟ್ಟಬಲ್ಲೆ, ನಂದಷ್ಟು ಬೆಳವಣಿಗೆ ಆಗಿದೆ, ನಾನು ಅಷ್ಟು ಆರ್ಥಿಕ ಸಬಲತೆಯನ್ನು ಪಡೆದಿದ್ದೀನಿ, ಸಶಕ್ತನಾಗಿದ್ದೀನಿ ಅಂತ ಹೇಳಿದ ಮೇಲೆ, ಅಥವಾ ಈಗ ನಾನು ಇಬ್ಬರು ಸಾಲ ಕೆಲಸಕ್ಕೆ ಇಟ್ಕೊಂಡಿದ್ದೀನಿ, ಇನ್ನು ನಾಲ್ಕು ಜನ ಕೆಲಸಕ್ಕೆ ಇಟ್ಕೊಂಡ್ರೆ ನನ್ನ ಕೆಲಸ ದುಪ್ಪಟ್ಟಾಗುತ್ತೆ, ನಾಲ್ಕು ಪಟ್ಟಾಗುತ್ತೆ ಅಂತ ಗೊತ್ತಿದ್ದಾಗ ಅವ್ರೇನು ಮಾಡಿದರು, ಕಿಶೋರ್ನ ಕಟ್ಬಿಟ್ಟು ತರುಣ್ ತೊಗೊಂಡ್ರು.
ಹ್ಮ್
ಇವಾಗ ಲೇಟೆಸ್ಟಾಗಿ ಗೌರ್ಮೆಂಟ್ ಆಫ್ the ಇಂಡಿಯಾದವ್ರು ಏನು ಮಾಡಿದ್ದಾರೆ, ತರುಣ್ ಪ್ಲಸ್ ಮಾಡಿದ್ದಾರೆ.
ತರುಣ್ ಪ್ಲಸ್ ಬಂದಿದೆ. ಹ್ಮ್ ಹ್ಮ್
ಹತ್ತು ಲಕ್ಷ ನೀನು ಸಾಲ ತೊಗೊಂಡು ಕಟ್ಟಿದೀಯಾ, ಒಳ್ಳೆ ರಿಪೇಮೆಂಟ್ ಮಾಡಿದೀಯಾ, ನಿನಗೆ ಇನ್ನೂ ಹೆಚ್ಚಿನ ದುಡ್ಡು ಬೇಕಾದರೆ ತಗೋ ಅಂತ ಹೇಳ್ಬಿಟ್ಟು ಗೌರ್ಮೆಂಟವ್ರು ಸಪೋರ್ಟ್ ಕೊಡ್ತಾ ಇದ್ದಾರೆ. ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷಕ್ಕೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇಪ್ಪತ್ತು ಲಕ್ಷದವರೆಗೂ ನಿಮ್ಮ ಆಧಾರ ರಹಿತ, ಅಂದರೆ ಭದ್ರತೆ ಆಧಾರ ರಹಿತ ಕೊಲ್ಯಾಟ್ರಲ್ ಲೋನ್ಸ್ ಏನಂತ ಹೇಳ್ತೀವಿ, ಅದು ಇಲ್ಲದೇ ಈಗ ಒಂದು ಸಾಲ ಬೇಕು ಅಂದರೆ ಏನು ನೀವು ಸೆಕ್ಯೂರಿಟಿ ಕೊಡ್ತೀಯಾ ಅಂತ ಕೇಳ್ತಾರೆ ಬ್ಯಾಂಕ್ನವರು.
ಹ್ಮ್ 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 ಹೌದು.
ಅವಾಗ ಸೆಕ್ಯೂರಿಟಿ ಇಲ್ಲದೇ ನೀವು ಇಪ್ಪತ್ತು ಲಕ್ಷದವರೆಗೂ ತೊಗೊಂಡು ನಿಮ್ಮ ಬಿಸ್ನೆಸ್ಸನ್ನು ಎಕ್ಸ್ಪಾನ್ಷನ್ ಮಾಡ್ಬೋದು, ಎಸ್ಟಾಬ್ಲಿಷ್ ಮಾಡಿ.
ಬಹುಶಃ ಮುದ್ರಾ ಲೋನ್ ಮಾತ್ರ ಫಸ್ಟ್ ಮೊದಲನೇ ಬಾರಿ ಅನ್ಸುತ್ತೆ ಈ ರೀತಿಯಾಗಿ ಸ್ಟ್ರಾಂಗ್ ಏನು ಎವಿಡೆನ್ಸ್ಗಳನ್ನ ಕೇಳಿದೆ, ಆಸ್ತಿ ಪತ್ರಗಳನ್ನ ಕೇಳಿದೆ, ಜನರಿಗೆ ಅಂದ್ರೆ ಉದ್ಯಮಕ್ಕೆ ಉತ್ತೇಜನವನ್ನು ಕೊಟ್ಟು ಆ ಶುರು ಮಾಡಿರುವಂತಹ
ಎಸ್, ಹೌದು,
ಅದಕ್ಕೆ ವಿಶ್ವನಾಥ್ ಸರು ಕರೆಕ್ಟ್ ಉತ್ತರ ಕೊಡ್ತಾರೆ.
ಲೋನ್ ಅನ್ಸುತ್ತೆ.
ಯಾಕಂದರೆ ನಾನು ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಹೇಳ್ತೀನಿ, ಗೌರ್ಮೆಂಟ್ನವರು ಆರ್ಡರ್ ಏನು ಕೊಟ್ಟರು ಅಂದರೆ ಜನರ ಹತ್ರ, ಸಣ್ಣ ಸಣ್ಣ ಜನರ ಹತ್ರ, ಇವರೇನು ಹೇಳಿದ್ರಲ್ಲ ಮೈಕ್ರೋ ಆರ್ಗನೈಸೇಷನ್ಸ್, ಅತಿ ಸಣ್ಣ ಕೈಗಾರಿಕಾ ಉದ್ಯಮಿಗಳ ಹತ್ರ ಅಡವಿಡೋಕ್ಕೆ ಏನೂ ಭದ್ರತೆ ಇರಲ್ಲ.
ಹ್ಮ್ ಹೌದು. ಹ್ಮ್ ಹ್ಮ್ ಆ ಹ್ಮ್
ಅದಕ್ಕೆ ಅಂಥವ್ರನ್ನ ಸಬಲೀಕರಣ ಮಾಡೋಕ್ಕೋಸ್ಕರ ಗೌರ್ಮೆಂಟ್ ಆಫ್ ಇಂಡಿಯಾದವ್ರು ಏನು ಮಾಡಿದರು, I will give the support, ನಾನು ನಿಮಗೆ ಕೊಲೆಟ್ರಲ್ ಕೊಡ್ತೀನಿ.
ಹ್ಮ್
ಯಾವ ಥರ? C G T M C coverage ಮೂಲಕ, C G F M U coverage ಮೂಲಕ ನಾನು ನಿಮ್ಗೆ ಸಪೋರ್ಟ್ ಕೊಡ್ತೀನಿ, ನೀವು ಸಾಲ ಕೊಡಿ, ಅದೇನಾದರೂ ಸಾಲ ಫೇಲ್ ಆದರೆ ನಾನು ನಿಮ್ಗೆ ಸಪೋರ್ಟ್ ಕೊಡ್ತೀನಿ ಅಂತ.
ಹ್ಮ್
So C G F M U coverage ಮೂಲಕ ಗೌರ್ಮೆಂಟ್ನವರು ಈ ಲೋನ್ಗಳನ್ನು ಕೊಡೋಕ್ಕೆ ಬ್ಯಾಂಕಿಗೆ ಡೈರೆಕ್ಷನ್ ಕೊಟ್ಟಿದ್ದರು.
ಮುಖ್ಯವಾಗಿರೋ ಪ್ರಶ್ನೆ ಏನಂದ್ರೆ, ಸಾಕಷ್ಟು ಜನರಿಗೆ ಒಂದು ಪ್ರಶ್ನೆ ಇರುತ್ತೆ, ನಾವು ಲೋನ್ಗಳನ್ನ ತೆಗೆದುಕೊಳ್ತೀವಿ, ಬೇರೆ ಬೇರೆ ಲೋನ್ಗಳೆಲ್ಲವೂ ಇದೆ, ಅದರಲ್ಲಿ ಕೆಲವೊಂದು ಲೋನ್ಗಳಲ್ಲಿ ಸಬ್ಸಿಡಿ ಅಂತೆಲ್ಲ ಕೊಡ್ತಾರೆ. ನಾವು ಮುದ್ರಾ ಲೋನನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಶಿಶು ಆಗಿರ್ಬೋದು, ತರುಣ್, ಕಿಶೋರ್ ಯಾವುದೇ ಆಗಿರ್ಬೋದು ತೆಗೆದುಕೊಂಡ್ರೆ ಅಲ್ಲಿ ನಮಗೆ ಸಬ್ಸಿಡಿಗಳು ಏನಾದ್ರು ಸಿಗುತ್ತಾ, ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು. ಹಾಗೆಯೇ ಬಡ್ಡಿ ದರಗಳಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳಿರುತ್ತೆ.
ಮೇಡಮ್, ನಿಮ್ಮ ಎರಡೂ ಪ್ರಶ್ನೆಗಳಿಗೆ ಉತ್ತರವಾಗಿ ಹೇಳಬೇಕಂದ್ರೆ, ಮುದ್ರಾದಲ್ಲಿ ಸಬ್ಸಿಡಿ ಅಂತ ಇಲ್ಲ.
ಹ್ಮ್
ಮುದ್ರಾದಲ್ಲಿ ಮೇನ್ ಮುದ್ರಾದ ಬೆನ್ನೆಲುಬು ಏನಂದರೆ, ವಿಶ್ವನಾಥ್ ಸರ್ ಹೇಳ್ದಂಗೆ ಕೋಲ್ ಕೊಲೆಟ್ರಲ್ ರಹಿತ, ಭದ್ರತೆ ರಹಿತ. ಅಂದರೆ ನೀವು ಮನೆಯನ್ನು ಅಡವು ಇಡಬೇಕು, ಅಂಗಡಿನ ಅಡವು ಇಡಬೇಕು, ಅಥವಾ ಇನ್ನೇನಾದ್ರು ಪತ್ರ ಕಾಗದ ಪತ್ರಗಳನ್ನ ಅಡವು ಇಟ್ಟು ಸಾಲ ತಗೋಬೇಕು, ಅದು ಇಲ್ಲ.
ಗ್ಯಾರಂಟಿ ರಹಿತ ಅಲ್ವಾ?
ಹಾಂ, ಗ್ಯಾರಂಟಿ ರಹಿತ ಅಂದರೆ ಕಾಗ ಮನೆ ಮನೆ ಒತ್ತಿ ಒತ್ತಿ ಇಡಬೇಕಾಗಿಲ್ಲ, ಅಡವು ಇಡೋದು ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್
ಆ ಥರ ಕ್ಲೈ ನೀವು ಯಾವುದೇ ನಿಮ್ಮ ಹತ್ರ ಆಸ್ತಿ ಇಲ್ಲದಿದ್ದರೂ ಕೂಡ ನೀವು ಸಾಲ ತೊಗೋಬೋದು. ಇದು ಮುದ್ರಾದ ಮೇನ್ ಫೀಚರು. ಎರಡನೇದ್ದು, ಈಗ ಕೆಲವೊಂದು ಸ್ಟೇಟ್ ಗೌರ್ಮೆಂಟ್ಗಳು, ಕರ್ನಾಟಕ ಸ್ಟೇಟ್ ಗೌರ್ಮೆಂಟಲ್ಲಿ ವಾಲ್ಮೀಕಿ ಇದೆ, ಕಾರ್ಪೊರೇಷನ್ ಇದೆ, ದೇವರಾಜ ಅರಸ್ ಕಾರ್ಪೊರೇಷನ್ ಇದೆ, ಆಮೇಲೆ ಎನಿಮಲ್ ಹಸ್ಬೆಂಡ್ರಿ ಕಾರ್ಪೊರೇಷನ್ ಇದೆ, ಆ ಥರ ವಿವಿಧ ಕಾರ್ಪೊರೇಷನ್ಗಳಿವೆ. ಅವರು ಸಬ್ಸಿಡಿಗಳನ್ನು ಕೊಡ್ತಾರೆ. ನೀವು ಈ ಲೋನ್ ತೊಗೊಂಡು ಅದಕ್ಕೆ ಉಪಯೋಗ ಮಾಡ್ಕೋಬೋದು.
ಹ್ಮ್
ಮುದ್ರಾಗೇನು ಸಬ್ಸಿಡಿ ಇಲ್ಲ, ಬಟ್ ಸಬ್ಸಿಡಿ ಸ್ಕೀಮ್ಗಳಲ್ಲಿ ಲೋನ್ ತೊಗೊಂಡ್ರೆ ಅದು ಮುದ್ರಾಗೂ ಕವರ್ ಆಗುತ್ತೆ, ಸಬ್ಸಿಡಿನೂ ಸಿಗುತ್ತೆ.
ಹ್ಮ್ ಹ್ಮ್
ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ ಬೇರೆ ಬೇರೆ ಸ್ಕೀಮ್ಗಳು ಇರ್ತವೆ. ಕಾಲ ಕಾಲಕ್ಕೆ ಅವರ ಹತ್ರ, ಗೌರ್ಮೆಂಟ್ ಹತ್ರ ಎಷ್ಟು ದುಡ್ಡಿದೆ, ಯಾವ ಮೂಲಕ, ಯಾವ ಉದ್ದೇಶಕ್ಕೋಸ್ಕರ ಸಾಲ ಕೊಡೋ ಸಾಲ ಕೊಟ್ಟರೆ ಕರ್ನಾಟಕದ ಪ್ರಗತಿ ಆಗುತ್ತೆ ಅಂತ ನೋಡ್ಕೊಂಡ್ಬಿಟ್ಟು ಅದಕ್ಕೆ ಅವರು ಸಬ್ಸಿಡಿ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಹೀಗಾಗಿ ಅದು ಸಬ್ಸಿಡಿ ಅಂತ ಇಲ್ಲ, ಬಟ್ ಬೆನಿಫಿಟ್ ಇರುತ್ತೆ. ಅದಕ್ಕೆ ಅದಕ್ಕೆ ಕಡಿಮೆ ದರ ಇದೆ. R L R plus, R L R ಅಂದರೆ ಬೇಸ್ ರೇಟ್, ಬೇಸ್ ರೇಟ್ ಅಂತ ಹೇಳ್ತಾರೆ.
ಹ್ಮ್
ಬೇಸ್ ರೇಟಿಗೆ ಒಂದು ಪರ್ಸೆಂಟು ಎರಡು ಪರ್ಸೆಂಟು ಎಕ್ಸ್ಟ್ರಾ ಆ್ಯಡ್ ಮಾಡಿ ಕೊಡ್ತೀವಿ ನಾವು.
ಹ್ಮ್ ಹ್ಮ್
ಆರ್ ಎಲ್ ಆರ್ ಅಂದರೆ ಬೇಸ್ ರೇಟನ್ನು ಆರ್ ಬಿ ಐ ಹೇಳ್ತಾರೆ, ಇದು ಇದಕ್ಕಿಂತ ಕಡಿಮೆ ಹೋಗಬೇಡಿ ನೀವು ಅಂತ.
ಹ್ಮ್ ಹ್ಮ್
ಅದು ಮಿನಿಮಮ್ ರೇಟು, ಸಸ್ಟೆನೆನ್ಸ್ ರೇಟು. ಅದಕ್ಕಿಂತ ಮೇಲೆ ಒಂದು ಪರ್ಸೆಂಟು ಅಥವಾ ಒಂದೂವರೆ ಪರ್ಸೆಂಟಲ್ಲಿ ನಾವು ಲೋನ್ ಕೊಡ್ತೀವಿ. ಆ ಒಂದು ಪರ್ಸೆಂಟು ಒಂದೂವರೆ ಪರ್ಸೆಂಟ್ ಹೆಂಗೆ ಡಿಸೈಡ್ ಮಾಡ್ತೀವಿ ಅಂತ ನಿಮ್ಮ ಹತ್ರ ನಿಮಗೆ ಒಂದು ಎರಡು ನಿಮಿಷ ನಂಗೆ ಅವಕಾಶ ಕೊಟ್ಟರೆ ಹೇಳ್ತೀನಿ.
ಏ ಖಂಡಿತ ಸರ್, ಹೇಳಿ.
ಆದರೆ ಯಾಕಂದರೆ ನಿಮ್ಮ ಮುಖಾಂತರ ನಾನು ಜನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಅಟ್ಲೀಸ್ಟು ಒಂದು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡ್ತೀರಾ, ಅದರಲ್ಲಿ ಬಿಸ್ನೆಸ್ ಮಾಡಿ.
ಹ್ಮ್
ನೀವು ಕ್ಯಾಶ್ ಬಿಸ್ನೆಸ್ ಮಾಡಿದರೆ ನೀವು ಎಷ್ಟು ಬಿಸ್ನೆಸ್ ಮಾಡಿದಿರಿ ಅನ್ನೋದನ್ನು ಎಲ್ಲೂ ದಾಖಲೆ ಆಗಲ್ಲ, ರೆಕಾರ್ಡ್ ಇರಲ್ಲ.
ಹ್ಮ್ ಹ್ಮ್
ನಾಳೆ ನಾನು ಬಂದು ಕೇಳ್ತೀನಿ, ಮೇಡಮ್ ನಿಮ್ಮ ಸ ಇಷ್ಟು ಇಷ್ಟು ವರ್ಷದಿಂದ ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಎಷ್ಟು ಲಾಭ ಮಾಡಿದ್ದೀರಾ ಅಂತ. ನೀವು ಹೇಳ್ತೀರಾ ನಾನು ಮನೆ ಕಟ್ಟಿದ್ದೀನಿ ಸರ್ ಅಂತ. ಬಟ್ ಅದು ನಾನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ನಿಮ್ಮ ಟ್ರಾನ್ಸಾಕ್ಷನ್ ಎಷ್ಟಾಗಿದೆ ನಿಮಗೆ ನೆನಪಿರಲ್ಲ. ಈ ವರ್ಷದ ಟ್ರಾನ್ಸಾಕ್ಷನ್ನ ನಾನು ಒಂದು ಒಂದು ಲಕ್ಷ ಮಾಡಿದೆ, ನಾಳೆ ಎರಡು ಲಕ್ಷ ಮಾಡಿದೆ, ಮೂರು ಲಕ್ಷ ಮಾಡಿದೆ ಅಂತ ನೀವು ಎಲ್ಲೂ ಬರೆದಿಟ್ಕೊಳ್ಳಲ್ಲ. ಅಕಸ್ಮಾತ್ ಬರೆದಿಟ್ಕೊಂಡ್ರು ಒಂದು ಚೀಟಿಲಿ ಬರೆದಿಟ್ಕೊಂಡಿರ್ತೀರ, ಅದಕ್ಕೆ ದಾಖಲೆ ಇಟ್ಕೊಳ್ಳೋಕ್ಕಾಗಲ್ಲ. ನೀವು ದೊಡ್ಡ ಪ್ರಮಾಣದಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ರೆ ನಿಮಗೊಬ್ಬರು ಸಿ ಎ ಇರ್ತಾರೆ, ಒಬ್ಬರು ಚಾರ್ಟೆಡ್ ಅಕೌಂಟ್ ಇರ್ತಾರೆ, ಅವ್ರು ಮೇಂಟೈನ್ ಮಾಡ್ತಾರೆ. ಬಟ್ ಸಣ್ಣ ಪ್ರಮಾಣದಲ್ಲಿ ಏನೂ ಇರಲ್ಲ. ಅವಾಗ ನೀವೇನು ಮಾಡಬೇಕು, ಬ್ಯಾಂಕ್ ಮುಖಾಂತರ ಟ್ರಾನ್ಸಾಕ್ಷನ್ ಮಾಡಿದರೆ ನಿಮಗೆ ಅಲ್ಲಿ ಬ್ಯಾಂಕ್ನವರು ಒಂದು ದಾಖಲೆ ಮಾಡಿಕೊಡ್ತಾರೆ. ಬ್ಯಾಂಕ್ನವರು ನಿಮಗೆ ಸಿ ಎ ಇದ್ದಂಗೆ ನಿಮ್ಮ ದಾಖಲೆಯನ್ನು ಕ್ರಿಯೇಟ್ ಮಾಡ್ತಾರೆ. ಈ ದಾಖಲೆ ಕ್ರಿಯೇಟ್ ಮಾಡಿದರೆ ನೀವು ಸಾಲ ತೊಗೊಂಡು ಮರುಪಾವತಿ ಮಾಡಿದರೆ ಈ ಕ್ರೆಡಿಟ್ ಇನ್ಫಾರ್ಮೇಷನ್ ಬ್ಯೂರೋ ಅಂತ ಇರುತ್ತೆ, ಸಿ ಐ ಸಿ ಅಂತ ಇರುತ್ತೆ, ಅವರು ಒಂದು ರೇಟಿಂಗ್ ಕೊಡ್ತಾರೆ ನಿಮಗೆ. ನೀವು ಇಷ್ಟು ಸಾಲ ತೊಗೊಂಡು ಇಷ್ಟು ತೀರಿಸಿದ್ದೀರಾ, ನೀವು ಇಷ್ಟು ಪ್ರಾಂಪ್ಟಾಗಿ ತೀರಿಸಿದ್ದೀರಾ, ಅದಕ್ಕೆ ನಿಮಗೆ ಈ ರೇಟು ಎಂಟು ಅದಕ್ಕೊಂದು ಸ್ಕೋರ್ ಕೊಡ್ತಾರೆ. ಅದು ಸ್ಕೋರು ಮುನ್ನೂರಿಂದ ಸ್ಟಾರ್ಟಾಗಿ ಒಂಬೈನೂರವರೆಗೂ ಹೋಗುತ್ತೆ. Higher the score, better is the rate. So ಜಾಸ್ತಿ ನಿಮ್ಮದು ಸ್ಕೋರ್ ಇದ್ದರೆ ನಿಮಗೆ ಬಡ್ಡಿ ದರ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ್ದನ್ನು ಎಷ್ಟು ಇದು ಕ್ಲಿಯರ್ ಕಟ್ ಹೇಳಿದ್ರು.
ಹ್ಮ್
ಈಗ ಕರ್ನಾಟಕದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಅಂತಿದೆ, ದೇವರಾಜ ಅರಸು ಅಭಿವೃದ್ಧಿ ನಿಗಮ ಅಂತಿದೆ.
ಹ್ಮ್
ಅಲ್ಲೆಲ್ಲ ಏನು ಹೇಳ್ತಾರೆ ಅಂದರೆ, ನೀವು ಉದ್ಯೋಗ ಮಾಡೋದು, ನೀವೇನೋ ಒಂದು ಸಾಲ ತಗೊಂಡೊಂದು ಉದ್ಯಮ ಮಾಡೋದಾದರೆ ನಿಮಗೆ ಉದ್ಯಮಕ್ಕೆ ನಿಮ್ಗೇನು ಸಾಲ ಸಿಗುತ್ತಲ್ಲ ಅದ್ರ ಮೇಲೆ ನಾವು ಇಂತಿಷ್ಟು ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ಬ್ಯಾಂಕ್ ಸಾಲ ಸಿಕ್ಕಿದ್ರೆ ಮಾತ್ರ ಅವರಿಗೆ ಆ ಸಬ್ಸಿಡಿ ಸಿಗುತ್ತೆ ಅಲ್ವಾ?
ಹೌದು.
This is where ಇಲ್ಲೇ ಮುದ್ರಾ ಯೋಜನೆಯ ಅಗತ್ಯ ಬೀಳುವಂತಹದ್ದು. ಯಾವುದೇ ನಿಮ್ಮ ಕೊಲ್ಯಾಟ್ರಲ್ಲು ಗ್ಯಾರಂಟಿಯನ್ನು ಕೇಳದೆ ಕೊಡ್ತಾರೆ.
ಹ್ಮ್ ಹ್ಮ್
ಇಲ್ಲಿ ಇವರು ಹೇಳ್ದಂಗೆ ಅತ್ಯಂತ ಕಡಿಮೆ ಬಡ್ಡಿ ದರ. ಮೇಯ್ನ್ ಆಕರ್ಷಣೆ ಅಂದರೆ ನಿಮ್ಮ ಮನೆ ಇದ್ದರೂ ಸಹ ಮನೆ ಕೊಡಿ ಅಂತ ಹೇಳೋದಿಲ್ಲ ಗ್ಯಾರಂಟಿಯಾಗಿ. ಸಬ್ಸಿಡಿ ಸರ್ಕಾರ ಈ ಕಡೆಯಿಂದ ಸಿಗತ್ತೆ.
ಹ್ಮ್ ಗೊತ್ತಾಯ್ತು.
ಗೊತ್ತಾಯ್ತಲ್ಲ? ಕರ್ನಾಟಕದ ನಿಮ್ಗೆ ಕೇಳ್ಬೋದು, ಇಲ್ಲಿ ಪ್ರೇಕ್ಷಕರು ಕೇಳ್ತಾರೆ, ಇಷ್ಟೆಲ್ಲ ದೇಶದ ಹೇಳಿದ್ರಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು, ತಾವು ಬಹುಶಃ ಅವಾಗ ಕೇಳ್ತಾ ಇದ್ರಿ ಇದರ ಬಗ್ಗೆ ಎಷ್ಟು ಸಿಕ್ಕಿದೆ ಅಂತ.
ಹ್ಮ್ ಕರ್ನಾಟಕದ ಹೇಗೆ ಅಂತ. ಕ ಹೌದೌದು, ಖಂಡಿತವಾಗ್ಲು. ಹಾಂ.
ಕರ್ನಾಟಕ ರಾಜ್ಯದಲ್ಲಿ ನಾನು ಹೇಳ್ತಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸಾಲಗಳನ್ನು ಮುದ್ರಾ ಯೋಜನೆಯಡಿ ಕೊಟ್ಟಿದ್ದಾರೆ ಅಂತ. ಬರೀ ಒಂದೇ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಶಿಶುವಿನಲ್ಲಿ ನಲವತ್ತೊಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರ ಹದಿನಾರು ಖಾತೆಗಳಲ್ಲಿ, ಇದು ಒಂದು ಬ್ಯಾಂಕ್ ಅಲ್ಲ, ಎಲ್ಲ ಬ್ಯಾಂಕ್ಗಳು ಸೇರಿ ನಾವು ಹೇಳ್ತಿರೋದು ಮುದ್ರಾ ಯೋಜನೆಯಡಿ ಕೊಟ್ಟಿರುವಂಥದ್ದು. ಎಷ್ಟು ಹಣವನ್ನು ಮಂಜೂರು ಮಾಡಿದ್ದಾರೆ? ಬರೀ ಕರ್ನಾಟಕದ್ದು ಹದಿನಾಲ್ಕು ಸಾವಿರದ ಎಂಟುನೂರ ಹನ್ನೆರಡು ಕೋಟಿಯನ್ನು ಮಂಜೂರು ಮಾಡಿದ್ದಾರೆ. ಇದು ಶಿಶು ಯೋಜನೆಯಡಿ. ಎಷ್ಟು ಹಣವನ್ನು ಹಂಚಲಾಗಿದೆ ಡಿಸ್ಪರ್ಸ್ಡ್ ಅಂತ ಕೇಳೋದಾದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮುದ್ರಾ ಯೋಜನೆಯಡಿ ಶಿಶು ವಿಭಜಿದರಲ್ಲಿ ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ತೊಂದು ಕೋಟಿಯನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇನ್ನು ಕಿಶೋರ್ ಅಂತ ನೀವು ಹೇಳ್ತಿರಲ್ಲ ಐವತ್ತು ಸಾವಿರದಿಂದ ಐದು ಲಕ್ಷ ರೂಪಾಯಿ ತನಕ ಅಂತ, ಅದರಲ್ಲಿ ಎಷ್ಟು ಖಾತೆಗಳು ಅಂದರೆ ಇಪ್ಪತ್ತೆರಡು ಲಕ್ಷದ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೇಳು ಖಾತೆಗಳು.
ಹ್ಮ್ ಹ್ಮ್
ಎಷ್ಟು ಅಮೌಂಟು ಸ್ಯಾಂಕ್ಷನ್ ಅಂದರೆ ಮಂಜೂರಾಗಿದೆ ಅಮೌಂಟ್ ಎಷ್ಟು ಅಂದರೆ ಇಪ್ಪತ್ತೈದು ಸಾವಿರದ ನೂರ ಅರವತ್ತೆಂಟು ಕೋಟಿ. ಇದೆಲ್ಲ ಡೇಟಾ ಎಲ್ಲಿದೆ ಅಂತ ಕೇಳಿದ್ರೆ ಮುದ್ರಾ ಯೋಜನೆದ ವೆಬ್ಸೈಟಲ್ಲಿ ಹೋಗಿ ಹುಡುಕಿದ್ರೆ ರಾಜ್ಯಗಳದ್ದು ಸಿಗತ್ತೆ. ಇದರಲ್ಲಿ ಹಣವನ್ನು ಎಷ್ಟು ಹಂಚಿಕೆ ಮಾಡಿದ್ದಾರೆ ಅಂತ ಕೇಳ್ತೀರಾ? ಇಪ್ಪತ್ತೈದು ಸಾವಿರದ ತೊಂಬತ್ತ ನಾಲ್ಕು ಕೋಟಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕಿಶೋರ್ ಯೋ ವಿಭಾಗದಲ್ಲಿ ಕೊಟ್ಟಿದ್ದಾರೆ.
ಹ್ಮ್
ಕೊನೆಯದಾಗಿ ತರುಣ್. ತರುಣ್ ಅಂದರೆ ಐದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿ ತನಕ. ಇದರಲ್ಲಿ ಕಮ್ಮಿ ಜನಗಳು, ಯಾಕಂದರೆ ಅಮೌಂಟ್ ಅಷ್ಟಿರುತ್ತಲ್ಲ, ಎಲ್ಲ ಅಲ್ಲಿಂದ ಅಪ್ಗ್ರೇಡ್ ಆಗಿ ಎಕ್ಸ್ಪ್ಯಾಂಡ್ ಆಗ್ತಾ ಆಗ್ತಾ ಬರೋತ್ತಿಗೆ ಒಂದು ಇದು ರಾಜ್ಯಕ್ಕೆ ಮಾತ್ರ ನಾನು ಹೇಳ್ತಿರೋದು, ದೇಶದ್ದಲ್ಲ.
ಹ್ಮ್ ಹ್ಮ್
ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮುದ್ರಾ ಯೋಜನೆಯಲ್ಲಿ ತರುಣ್ ಅನ್ನೋ ಒಂದು ವಿಭಾಗದಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂದರೆ ಒಂದು ಲಕ್ಷದ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತೇಳು ಖಾತೆಗಳಿಗೆ ಸಾಲ ಕೊಟ್ಟಿದ್ದಾರೆ. ಎಷ್ಟು ಹಣ ಮಂಜೂರು ಮಾಡಿದ್ದಾರೆ ಅಂತ ಕೇಳಿದ್ರೆ ಒಂಬತ್ತು ಸಾವಿರದ ಏಳುನೂರ ಮೂರು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ. ಇದರಲ್ಲಿ ಹಣ ಎಷ್ಟು ಹಂಚಿಕೆ ಆಗಿದೆ ಅಂದರೆ ಒಂಬತ್ತು ಸಾವಿರದ ಆರುನೂರ ಮೂವತ್ತೈದು ಕೋಟಿ. ಹಾಗಿದ್ರೆ ಸಮಗ್ರವಾಗಿ ನಾನು ಬಿಡಿಸಿ ಹೇಳಿದೆ, ಕಿಶೋರು, ಶಿಶು, ತರುಣ್ ಅಂತ. ನಿಮಗೆ ತರುಣ್ ಪ್ಲಸ್ ಅನ್ನೋದು ಇತ್ತೀಚೆಗೆ ಆಗಿರುವಂಥದ್ದು.
ಹೌದು.
ಟೋಟಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕರ್ನಾಟಕದಲ್ಲಿ ಅರವತ್ತ ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರ ನಲವತ್ತು ಖಾತೆಗಳಲ್ಲಿ ನಲವತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ನಾಲ್ಕು ಕೋಟಿ ಮಂಜೂರು ಮಾಡಿ ಅದರಲ್ಲಿ ನಲವತ್ತೊಂಬತ್ತು ಸಾವಿರದ ಐನೂರ ಹತ್ತು ಪಾಯಿಂಟ್ ಐದು ಒಂದು ಕೋಟಿ ಸಾಲವನ್ನು ಬಿಡುಗಡೆ ಮಾಡಿದ್ದಾರೆ ಮುದ್ರಾ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರ.
ಹ್ಮ್ ಹ್ಮ್ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಪರಿಣಾಮ ಆಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಆಗಿದೆ. ಅಂದರೆ ಫಸ್ಟ್ ಥಿಂಗ್ ಅಂದರೆ ಇಷ್ಟು ಖಾತೆಗಳೆಂದರೆ ಅಷ್ಟು ಜನಗಳಿಗೆ ಉದ್ಯೋಗ ಸಿಕ್ತಲ್ವಾ?
ಹೌದು, ಹೊಸ ಹೊಸ ಉದ್ಯಮಿಗಳು ಬಂದ್ರು ನಮ್ಮಲ್ಲಿ.
ಅದು ಮಿನಿಮಮ್ ಅವರಿಗೆ. ಅವರನ್ನು ನಂಬ್ಕೊಂಡು ಎಷ್ಟು ಜನ ಅಟ್ಲೀಸ್ಟ್ ಒಬ್ಬರನ್ನ ನಂಬ್ಕೊಂಡು ಒಬ್ರು ಇದ್ದಾರೆ ಅಂತ ತಗೊಂಡ್ರೆ ಒಂದು ಕೋಟಿ ಜನಕ್ಕಾದರೂ ಆಗಿದೆಯಲ್ವಾ? ಆ ದೃಷ್ಟಿಯಿಂದ ಯೋಚನೆ ಮಾಡೋಣ ಅಲ್ವಾ?
ಹ್ಮ್ ಓಕೆ, ಕೊನೆಯದಾಗಿ ಒಂದು ಚಿಕ್ಕದಾಗಿ ಪ್ರಶ್ನೆಯನ್ನ ಕೇಳ್ಬಿಡ್ತೀನಿ ನಿಮಗೆ. ಈ ಒಂದು ಮುದ್ರಾ ಯೋಜನೆಯನ್ನ ಜನರಿಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಎಫೆಕ್ಟಿವ್ ಆಗಿ ತಲುಪಿಸೋದಕ್ಕೆ ಯಾವ ರೀತಿಯ ಕ್ರಮಗಳನ್ನ ನೀವು ಕೈಗೊಳ್ತಾ ಇದ್ದೀರಾ?
ಎಸ್ ಮೇಡಮ್, ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಕಳೆದ ಮೂರು ವರ್ಷದಿಂದ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದರೆ ಕೆನರಾ ಬ್ಯಾಂಕ್ ಪ್ರತಿ ವರ್ಷವೂ ಹಂಡ್ರೆಡ್ ಪರ್ಸೆಂಟ್ ಟಾರ್ಗೆಟ್ ಅಚೀವ್ಮೆಂಟ್ ಮಾಡಿದೆ. ಈ ವರ್ಷ ನಾವು ನೂರ ಎರಡು ಪರ್ಸೆಂಟ್ ಮಾಡಿದ್ದೀವಿ.
ಹ್ಮ್
ಹೇಗೆ ಮಾಡಿದ್ದೀವಿ ಅನ್ನೋ ಪ್ರಶ್ನೆ ಬರುತ್ತೆ ನಿಮಗೆ. ಯಾಕಂದರೆ ಇದೆಲ್ಲ ರೆಕಾರ್ಡ್ ಇದೆ, ಏನು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಬ್ಯಾಂಕಿನ ರೆಕಾರ್ಡ್ ಇದೆ. ನಾವೇನು ಮಾಡ್ತೀವಿ ಅಂದರೆ ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಪ್ರತಿ ಬ್ರ್ಯಾಂಚ್ ಶಾಖೆಗಳಲ್ಲಿ ಅವರು ಅವೇರ್ನೆಸ್ ಕ್ಯಾಂಪೇನ್ ಮಾಡ್ತಾರೆ. ಮುದ್ರಾ ಯೋಜನೆ ಅಂದರೆ ಏನು, ಯಾರು ತೊಗೋಬೋದು, ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದೇ ಥರ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಾವು ಕ್ಯಾಂಪೇನ್ಗಳನ್ನು ಅರೇಂಜ್ ಮಾಡ್ತೀವಿ. ಓನ್ಲಿ ಅವೇರ್ನೆಸ್ಗಲ್ಲ, ಸಾಲ ಕೊಡೋಕ್ಕೋಸ್ಕರನೂ. ಇಲ್ಲಿ ಬಂದರೆ ನಾವು ಸಾಲ ಕೊಡ್ತೀವಿ, ಈ ಥರ ಡಾಕ್ಯುಮೆಂಟ್ಸ್ ತಂದರೆ ಅಥವಾ ಈ ಥರ ನೀವು ಮುಂದೆ ಬಂದರೆ ನಿಮ್ಗೆ ಸಾಲ ಕೊಡ್ತೀವಿ, ಈ ಥರ ಉದ್ಯೋಗಗಳಿಗೆ ಒಂದು ಲಿಸ್ಟ್ ಕೊಡ್ತಾರೆ.
ಹ್ಮ್ ಹ್ಮ್
ಈ ಥರ ಅಂದರೆ ಲಿಸ್ಟ್ ಕೊಡಲ್ಲ, ನಿಮ್ಗೆ ಕೇಳ್ತಾರೆ ನೀವು ಏನು ಉದ್ಯೋಗ ಮಾಡ್ತೀರಿ, ಅದು ಎಮ್ ಎಸ್ ಎಮ್ ಇ ಇದಕ್ಕೆ ಬರುತ್ತಾ, ಡೆಫಿನೇಷನ್ಗೆ ಬರುತ್ತಾ, ಬೌಂಡ್ರಿಗೆ ಬರುತ್ತಾ, ಡೆಫಿನೇಷನ್ ಬಂದರೆ ಕೊಟ್ಬಿಡ್ತೀವಿ. ಸೊ ಆ ಥರ ನಾವು ಮಾಡ್ತಾ ಹೋಗ್ತೀವಿ.
ಎಮ್ ಎಸ್ ಎಂ ಇ ಸೂಕ್ಷ್ಮವಾಗಿರುವಂಥ ಕೈಗಾರಿಕೆಗಳಿಗೆ ಅನ್ನುವಂಥದ್ದು.
ಸೂಕ್ಷ್ಮಗಳಿಗೂ ಕೊಡ್ತೀವಿ.
ಹ್ಮ್
M S M E is a broader sense, ಅದೆಲ್ಲರಿಗೂ ಬರುತ್ತೆ.
ಹ್ಮ್
ಬಟ್ ಮೈಕ್ರೋ ಮೈಕ್ರೋ ಎಂಟರ್ಪ್ರಿನರ್ಸ್ ಅಂತ ಹೇಳ್ತಾರಲ್ಲ, ಅವರು ಸೂಕ್ಷ್ಮ ಸೂಕ್ಷ್ಮ ಉದ್ಯೋಗಿಗಳು, ಅವರಿಗೆ ಸಾಲ ಕೊಡೋದು ಯಾವ ಥರ ಕೊಡಬೇಕು ಅನ್ನೋದ್ರೆ, ನಾವು ಜನರ ಹತ್ರ ಹೋದಾಗ ಜನರಿಗೆ ಬ್ಯಾಂಕಿಗೆ ಹೋಗೋ ಭಯ ಎಂದರೆ ಕಡಿಮೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ಮವರು ನಮ್ಮ ಹತ್ರ ಬಂದಿದ್ದಾರೆ, ನಾವು ಅವ್ರನ್ನ ಆರಾಮ ಏನಾದ್ರು ಪ್ರಶ್ನೆ ಕೇಳ್ಬೋದು. ಸೊ ಪಬ್ಲಿಕ್ ಮೀಟಿಂಗಲ್ಲಿ ಅವರು ಜನ ಅಥವಾ ನಮ್ಮ ಮುಖ ಪರಿಚಯ ಆದಮೇಲೆ ಅವ್ರು ಏನು ಬೇಕಾದ್ರೂ ನೀವು ಮಾತಾಡ್ಸೋಕ್ಕೆ ಸುಲಭ ಆಗುತ್ತೆ. ಅವರು ನಮ್ಮನ್ನು ಭೇಟಿಯಾಗಿ ಲೋನ್ ಕೇಳ್ಬೋದು. ನಮ್ಮಲ್ಲಿ ಕೆನರಾ ಬ್ಯಾಂಕಿಂದ ಪ್ರಯೋಜ ಪ್ರಾಯೋಜಿತವಾಗಿ ರೂಟ್ ಸೆಟ್ಟಿ ಮತ್ತು ಆರ್ ಸೆಟ್ಟಿಸ್ ಅಂತಿದೆ, Rural Development and Self Employment Training Institute ಅಂತ.
ಹ್ಮ್
ಹೆಸರೇ Rural Development and Self Employment ಅಂತ. ಇದು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ನಾವೇನು ಮಾಡ್ತೀವಿ, ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳು, ಎರಡು ತಿಂಗಳು, based on the type of activity. ನೀವೊಂದು ಗ್ಯಾರೇಜ್ ಇರ್ಬೋದು, ಬ್ಯೂಟಿ ಪಾರ್ಲರ್ ಇರ್ಬೋದು, ಹೊಲಿಗೆ ತರಬೇತಿ ಇರ್ಬೋದು, ಈ ಥರದ ಪ್ರತಿಯೊಂದು ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ, ಅಥವಾ ಮೊಬೈಲ್ ರಿಪೇರಿ ಇರ್ಬೋದು, ಟಿ ವಿ ರಿಪೇರಿ ಇರ್ಬೋದು, ಇವು ಎಲ್ಲವುಗಳನ್ನು ಅಲ್ಲಿ ಕಲಿಸ್ಕೊಡ್ತಾರೆ ಫ್ರೀಯಾಗಿ. ಅಲ್ಲಿ ಹದಿನೈದು ದಿನ ಇಪ್ಪತ್ತು ದಿನ ಟ್ರೈನಿಂಗ್ ತೊಗೊಂಡ್ಬಿಟ್ಟು ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ನೀವು ಬೆಳಗ್ಗೆ ಹೋಗಿ ಪಾಠ ಮಾಡಿಕೊಂಡು, ಪಾಠ ಕೇಳಿಕೊಂಡು ಅಥವಾ ಅದನ್ನು ಕಲ್ತ್ಕೊಂಡು ಊಟ ಮಾಡಿಕೊಂಡು ಮತ್ತೆ ತಿರ್ಗ ಕಲ್ತ್ಕೊಂಡು ಮನೆಗೆ ಹೋಗಿ ಒಂದು ತಿಂಗಳಿಗೆ ಆದಮೇಲೆ ನಿಮಗೆ ಹೇಳ್ತಾರೆ, ನೀವು ಇನ್ನು ಬ್ಯಾಂಕಿಗೆ ಹೋಗಿ ಅಂತ, ಬ್ಯಾಂಕಿಗೆ ಹೋಗಿ ಸಾಲ ತೊಗೊಳ್ಳಿ ಅಂತ ಹೇಳ್ತಾರೆ.
ಹ್ಮ್
ಇದ್ರ ಸ್ಟ್ಯಾಟಿಸ್ಟಿಕ್ಸನ್ನು ನಾನು ಚೆಕ್ ಮಾಡಿದಾಗ around sixty five percent sorry seventy five percent of the people trained in RUDSETIs are doing professional jobs.
hmm Hmm
ಓಹೋ, ನಿಮ್ಮ ಟ್ರೈನಿಂಗಲ್ಲಿ ಆದವರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಜನ ಸಾಲ
ಅಂದರೆ ಟ್ರೈನಿಂಗ್
ಹೌದು.
ತಗೊಂಡು ಮೇಲೆ ಬಂದಿದ್ದಾರೆ.
ಹಾಂ
ಹಾಂ.
Successfully,
ಇದರಲ್ಲಿ ಸುಮಾರು ಏಳು ಇಪ್ಪತ್ತೆಂಟು ಸಾವಿರ ಜನ ಟ್ರೈನಿಂಗ್ ತೊಗೊಂಡ್ರೆ, ಹೋದ ವರ್ಷದ ಮಾಹಿತಿ ಇದು, ಇಪ್ಪತ್ತೆಂಟು ಸಾವಿರ ಜನ ಟ್ರೈನಿಂಗ್ ತೊಗೊಂಡ್ರೆ ಅದರಲ್ಲಿ ಕೇವಲ ನಾಲ್ಕುನೂರು ಜನ ಮಾತ್ರ ಕೂಲಿ ಕೆಲಸ ಮಾಡ್ತಾಯಿದ್ದಾರೆ, ಮಿಕ್ಕವರೆಲ್ಲ ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಾಯಿದ್ದಾರೆ.
Great achievement madam.
ಹ್ಮ್
So Canara bank ಈ ಥರ ಕೂಡ ಗೌರ್ಮೆಂಟ್ ಯೋಜನೆಗಳಿಗೆ ಸಪೋರ್ಟ್ ಮಾಡ್ತಾಯಿದೆ. ಇದು ಒಂದು ಭಾಗ. ಆ ಥರದ್ದು ಟೋಟಲ್ ನಮ್ಮ ಹತ್ರ ನೂರ ಅರವತ್ತೆಂಟು ಇನ್ಸ್ಟಿಟ್ಯೂಟ್ಸ್ ಇದೆ ದೇಶದ ಮೂಲೆ ಮೂಲೆಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ನಲವತ್ತೊಂದು ಆರ್ ಸೆಟೀಸು, ಇಪ್ಪತ್ತೇಳು ರೂಟ್ ಸೆಟೀಸ್ ಇದೆ. ಸೊ ಅರವತ್ತೆಂಟು ಕೇಂದ್ರಗಳಲ್ಲಿ ಬ್ಯಾಂಕಿನ ಸಿಬ್ಬಂದಿ ಓನ್ಲಿ ಡೈರೆಕ್ಟರ್ ಮಾತ್ರ ಇರ್ತಾರೆ, ಮಿಕ್ಕವರು ಅಲ್ಲೆಲ್ಲ ಟೆಂಪ್ರರಿ ಸ್ಟಾಫ್ ಇರ್ತಾರೆ. ನಾವು ಒಬ್ಬರೇ ನಾವೇ ನಾವೇ ಟ್ರೈನಿಂಗ್ ಕೊಡಲ್ಲ. ನನಗೆ ಸ್ವಲ್ಪ ವಿಷಯ ಮಾತ್ರ ಗೊತ್ತಿರುತ್ತೆ, ನನಗೆ ಟ್ರೈನಿಂಗ್ ಇದು ಹೊಲಿಗೆ ಹೊಲಿಗೆ ಮಾಹಿತಿ ನನ್ನ ಹತ್ರ ಇರಲ್ಲ, ಅಟ್ ಮೆಕ್ಯಾನಿಕ್ನ ಹತ್ರ ಗೊತ್ತಿರಲ್ಲ, ಮೊಬೈಲ್ ರಿಪೇರಿ ಗೊತ್ತಿರಲ್ಲ.
ಹೌದು.
ನಾವೇನು ಮಾಡ್ತೀವಿ, ಅದರಲ್ಲಿ ಪರಿಣಿತ ಹೊಂದಿದವ್ರನ್ನ ಟ್ರೈನಿಂಗ್ ಕರೆಸ್ತೀವಿ, ಅವರಿಂದ ಅವ್ರ ಮುಖಾಂತರ ಟ್ರೈನಿಂಗ್ ಕೊಡಿಸ್ತೀವಿ. ಅಂದರೆ ಪರ್ಫೆಕ್ಟ್ ನೀವು ಏನೋ ದುಡ್ಡು ಕೊಟ್ಟು ಟ್ರೈನಿಂಗ್ ತೊಗೋಬೇಕಾಗುತ್ತೋ ಅದನ್ನು ನಾವು ಫ್ರೀಯಾಗಿ ಹೇಳ್ಕೊಡ್ತೀವಿ.
ಹ್ಮ್
ಅದರ ಮುಖಾಂತರ ಅವರು ತಮ್ಮ ಬಿಸ್ನೆಸ್ಸನ್ನು ಎಕ್ಸ್ಪಾನ್ಷನ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಭಾಗ. ಎರಡನೇದು, ನಾನು ತಾಲೂಕುಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕ್ಯಾಂಪೇನ್ ಮಾಡ್ತಾರೆ ಅಂತ ಹೇಳಿದೆ. ಇನ್ನು ಮೂರನೇದನ್ನು ನಾವು ಹೊಸದಾಗಿ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅಥವಾ ಮಾಡಿದ್ದೀವಿ, ಮೊನ್ನೆ ಡಿಸೆಂಬರಿಂದ ಮಾಡಿದ್ದೀವಿ. ಏನಂದರೆ ಡಿಜಿಟಲ್ ಲೋನ್ ಅಂತ. ಕೆನರಾ ಬ್ಯಾಂಕ್ ಕಾರ್ಪೊರೇಟ್ ವೆಬ್ಸೈಟ್ಗೆ ಹೋಗ್ಬಿಟ್ಟು, ಕೆನರಾ ಬ್ಯಾಂಕ್ ಡಾಟ್ ಕಾಮ್ ಹೋಗ್ಬಿಟ್ಟು, ಎಮ್ ಎಸ್ ಎಮ್ ಇ ಸೆಕ್ಷನ್ಗೆ ಹೋಗ್ಬಿಟ್ಟು ನಾನು ಲೋನ್ ಬೇಕು ಅಂತ ಅಪ್ಲೈ ಮಾಡ್ಬೋದು ನೀವು.
ಹ್ಮ್
ಯಾವುದೇ ಕಾಗದಪತ್ರ ಇಲ್ಲ. ಇದರಲ್ಲಿ ನಾವು ನೋಡೋದೇನು, ನಿಮ್ಮದು ಅಕೌಂಟ್ ಇದೆಯಾ, ಅಕೌಂಟ್ ಇದ್ದರೆ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ ಏನಿದೆ, ಕ್ರೆಡಿಟ್ ಟರ್ನ್ ಓವರ್ ಅಂತ ಹೇಳ್ತಾರೆ. ಅಂದರೆ ನೀವು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡೋದು ಬೇಡ, ಬ್ಯಾಲೆನ್ಸ್ ಶೀಟ್ ಬೇಡ, ನಿಮ್ಮ ಕ್ರೆಡಿಟ್ ಟರ್ನ್ ಓವರ್ ಇದ್ದರೆ ವಹಿವಾಟು ಬ್ಯಾಂಕಲ್ಲಿ ತೋರಿಸಿದರೆ ಅದನ್ನ ಬೇಸ್ ಮೇಲೆ ನಾವು ಸಾಲ ಕೊಡ್ತೀವಿ.
ಓಕೆ
ಅದರಲ್ಲಿ ನಿಮಗೆ ಒಂದು ಪೇಪರ್ ಬೇಕಾಗಿಲ್ಲ, ಪೇಪರ್ಲೆಸ್ ಬ್ಯಾಂಕಿಂಗ್ ಮಾಡ್ತಾಯಿದ್ದೀವಿ. ಇದು ಆಲ್ರೆಡಿ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಆಲ್ರೆಡಿ ಇದು ಬ್ಯಾಂಕಲ್ಲಿ ದಿನಕ್ಕೆ ಮೂವತ್ತು ನಲವತ್ತು ಅಪ್ಲಿಕೇಶನ್ ಬರ್ತಾಯಿದೆ. ಸೊ ಅದು ಕೂಡ ಜನರು ಅದರ ಬ ಸದುಪಯೋಗ ತೊಗೋಬಹುದು.
ಓಕೆ, ಅಂದರೆ ಮುದ್ರಾ ಯೋಜನೆ ಅನ್ನೋದು ಹೊಸ ಉದ್ಯಮಿಗಳಿಗೆ ಒಂದು ಸುವರ್ಣಾವಕಾಶವನ್ನು ಕೊಡ್ತಾ ಇದೆ. ನೀವು ಕೂಡ ಅದನ್ನು ತೆಗೆದುಕೊಳ್ಬೋದು ಅನ್ನೋದನ್ನ ನೀವು ಸ್ಪಷ್ಟವಾಗಿ ಹೌದು ಹೇಳ್ತಾ ಇದ್ದೀರಿ.
ಅದಕ್ಕೆ ಹೊಸ ಆಯಾಮಗಳು ಕೂಡ ನಾವು ಕೊಡ್ತಾ ಇದ್ದೀವಿ. ಡಿಜಿಟಲ್ ಕೂಡ ನೀವು ಮಾಡ್ಬೋದು. ಹಾಂ, ಬ್ಯಾಂಕಿಗೆ ಹೋಗಿ ನೀವು ಕೇಳಬೇಕಾಗಿಲ್ಲ, ಡೈರೆಕ್ಟಾಗಿ ನೀವು ಅಪ್ಲೈ ಮಾಡಿದ ಮೇಲೆ ಬ್ಯಾಂಕ್ನವ್ರು ನಿಮ್ಮ ಮನೆಗೆ ಬರ್ತಾರೆ.
ಓಕೆ,
ಹೌದಪ್ಪ, ನೀನು ಬಿಸ್ನೆಸ್ಗೆ ಅಪ್ಲೈ ಮಾಡಿದ್ಯಾ, ನೀನು ಎಲ್ಲಿ ಬಿಸ್ನೆಸ್ ಮಾಡಿದ್ಯಾ ತೋರಿಸು, ಅಥವಾ ಏನು ಮಾಡ್ತಾಯಿದ್ಯಾ ನಂಗೆ ಹೇಳು. ನೀವು correct?
ತುಂಬ ಸುಲಭವಾಗಿರೋ ಮಾರ್ಗ ಇದೆ ಅಂತ ಹೇಳ್ತಾ
Yes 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 yes
ಇನ್ನೂ
ಇದ್ದೀರಿ ನೀವು.
madam.
ಒಂದಿದೆ ಮೇಡಮ್, ನಿಮ್ಗಷ್ಟು ತೊಂದರೆ ಆಯ್ತಾಯಿತು ಅಪ್ರೋಚ್ ಮಾಡೋಕ್ಕಿದ್ದಿದ್ರೆ W W W dot Udyami Mitra dot in ಅಂತ ಆನ್ಲೈನಲ್ಲಿ ಹೋದರೆ ಪೂರ ಮಾಹಿತಿ ಕೊಡ್ತಾರೆ.
ಹ್ಮ್
ನೀವು ಅಲ್ಲಿಂದನೇ ಅಪ್ಲೈ ಮಾಡ್ಬೋದು, ಬ್ಯಾಂಕ್ನವ್ರು ಹುಡ್ಕೊಂಡು ಬರ್ತಾರೆ. ಇನ್ನೊಂದು ಸಲ ಹೇಳ್ತೀನಿ, W W W dot Udyami Mitra dot in.
ಹ್ಮ್
ಮನೇಲಿ ಕೂತ್ಕೊಂಡು ಇವತ್ತು ಮಕ್ಕಳೇ ಮೊಬೈಲ್ ಇದು ಮಾಡ್ತಿರ್ತಾರೆ, ಆನ್ಲೈನ್ ಹೋಗೋದು ಕಷ್ಟ ಅಲ್ಲ ಅಲ್ವಾ?
ಹೌದು. ಹಾಂ.
ಅದನ್ನು ಮಾಡಿದ್ರೆ ಕೇಳ್ಕೊಂಡು ಬರ್ತಾರೆ, ತೊಂದರೆ ಇಲ್ಲ. ಆಯಿತಾ?
ಸರ್ ಹೇಳ್ತಾ ಇರುವಾಗ ಅದೊಂದು ವಿಷಯ ನೆನಪಾಯಿತು. You are C ಅಂತ ಹೇಳ್ತಾರೆ, ಉದ್ಯಮ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್. ಇದು ಆನ್ಲೈನಲ್ಲಿ ಫ್ರೀಯಾಗಿ ಮಾಡ್ಕೋಬೋದು, you are C.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡಿಕೊಂಡ್ರೆ ನೀವು M S M E loan ತೊಗೊಳಕ್ಕೆ ಹಕ್ಕುದಾರ ಆಗ್ತೀರಿ.
ಓಕೆ.
ಅದನ್ನು ಫ್ರೀಯಾಗಿ ಮನೇಲಿ ಕೂತ್ಕೊಂಡು ಸರ್ ಹೇಳ್ದಂಗೆ ಮೊಬೈಲಲ್ಲಿ ಅಥವಾ ನಿಮ್ಮ ಲ್ಯಾಪ್ಟಾಪಲ್ಲಿ ಎರಡು ನಿಮಿಷದ ಕೆಲಸ, ಎರಡರಿಂದ ಮೂರು ನಿಮಿಷದಲ್ಲಿ ನೀವು ಒಂದು ರಿಜಿಸ್ಟ್ರೇಷನ್ನ ಮಾಡ್ಕೋಬೋದು.
ಹ್ಞೂ
ಅದು ಮಾಡಿಕೊಂಡ್ರೆ ಮುಂದೆ ದೇಶಕ್ಕೆ ನಿಮಗೆ ಉದ್ಯಮ M S M E loan ತೊಗೊಳಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಓಕೆ ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟು ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಅಂದರೆ ಮುದ್ರಾ ಯೋಜನೆಗಳಂತಹ ಯೋಜನೆಗಳು ನಮ್ಮ ಎಲ್ಲ ಕನಸುಗಳಿಗೆ ಸಹಕಾರ ಕೊಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೆಯೇ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಭೂಮಿನ್ ತಬ್ಬಿದ್ ಮೋಡಿದ್ದಂಗೆ, ಬೆಳ್ಳಿ ಬಳ್ದಿದ್ರು ಓಡಿದ್ದಂಗೆ, ಸಾಫಗಳ್ಳ ತಿಟ್ಟಿಲ್ದಂಗೆ, ಮಡಿಕೇರಿಲಿ.